ಇವರಮ್ಮ ಅವಳ ಮಾತು ಕೇಳ್ಕೊಂಡು ಅಮ್ಮ ಮಗಳು ಏನು ಮಾಡ್ತಿದ್ದಾರೆ ಗೊತ್ತಾ? ನಮ್ಮ ಅಣ್ಣನ ಮೇಲೆ ನನ್ನ ಮೇಲೆ ವರದಕ್ಷಿಣೆ ಕಿರುಕುಳ ಕೇಸ್ ಹಾಕ್ತಲಂತೆ, ಸ್ವಾಭಿಮಾನ ಅಂತೆ. ಹಂಗಂದ್ಬಿಟ್ಟು ತವ್ರ ಮನೆಗೂ ಬರಬೇಡ ಅಂತ ಹೇಳ್ದಲ್ಲ ನೀನು. ತವ್ರ ಮನೆಗೂ ಬರಬೇಡ ಅಂದರೆ ಎಲ್ಲೋಗಿ ಸಾಯ್ಬೇಕು? ನೀನು ಹಂಗೆ ಮಾಡ್ತೀಯ? ನಿನ್ನ ಗಂಡ ನೀನು ನೋಡ್ಕೊಂಡಿಲ್ಲ ಅಂದರೆ, ನಿಮ್ಮ ಅಮ್ಮನ ಮನೇಲೂ ನೀನು ಸೇರಿಸ್ಕೊಂಡಿಲ್ಲ ಅಂದರೆ ನೀನು ಎಲ್ಲೋಗಿ ಸಾಯ್ತೀಯ? ಹೇಳ್ದು ಹೇಳು ಒಂದು ಸ್ವಲ್ಪ ನನ್ನ ಹತ್ರ. ನೀನು ಬದುಕ್ಬಿಡ್ತೀಯಾ? ನನ್ನ ಥರ ಆಗ್ಬಿಟ್ಟಿದ್ರೆ ನೀನು ಬದುಕ್ತಾ ಇದೀಯ? ಯಾವತ್ತೂ ಸತ್ತೋಗ್ತಾ ಇದೀಯ ನೀನು? ರಿಂಕು ನೋಡಿ ಏನು ಮಾಡ್ತಾ ಇದ್ದಾನೆ ಅಂತ. ಏಯ್, ಏನು ಮಾಡ್ತಾ ಇದೀಯೋ ರಿಂಕು? ಅವ್ನು ಹೇಳಿದ ಇಷ್ಟೇ, ನೀನು ಬಂದರೆ ಮಾನ ಮರ್ಯಾದೆ ಹೋಗ್ತದೆ, ವೀಲ್ ಚೇರಲ್ಲಿ ಬಂದಿದ್ದೀಯ ಅಂತ ಬರಬೇಡ ಅಂದ್ಬಿಟ್ಟ. ನೀನು ಬರಬೇಡ ಮದುವೆಗೆ ಅಂತ. ನಾನು ಹೇಳಿದೆ, ಯಾಕೆ ಮದುವೆಗೆ ಬರಬಾರ್ದು ನಾನು ಅಂತ ಕೇಳಿದೆ. ಇಲ್ಲಿ ಇಪ್ಪತ್ತೈದು ಮೆಟ್ಲುಗಳಿದ್ದಾವೆ, ಬರಬೇಡ ಅಂತ.
ಬಟ್ಟೆ ತುಂಬ ದಿನದಿಂದ ಬ್ಯಾಲೆನ್ಸ್ ಉಳ್ಕೊಬಿಟ್ಟಿದ್ದಾವೆ. ಒಬ್ರಿಗೆ ಹೇಳಿದ್ದೀನಿ ಬಟ್ಟೆ ಒಗೆಯೋದಕ್ಕೆ ಬರೋದಕ್ಕೆ. ಹಾಗೆ ಕಸ ಗುಡಿಸ್ಕೊಂಡು ಮನೆನ ಒರೆಸ್ಕೊಬಿಡೋಣ ಅಂತ ಗುಡಿಸ್ತಾ ಇದ್ದೀನಿ.
ರೈಸ್ ಮಾಡಿದ್ದೆ, ಮೊಸರಿದೆ ಸ್ವಲ್ಪ, ಅದನ್ನೇ ತಿಂದ್ಬಿಡ್ತೀನಿ ತುಪ್ಪ ಹಾಕ್ಕೊಂಡು. ಆಮೇಲೆ ಬಟ್ಟೆ ಒಗ್ ಒಗೆಯೋದಕ್ಕೆ ನೆನೆಸಿಟ್ಟಿದ್ದೆ. ಸೊ ಒಬ್ಬರು ಬಂದಿದ್ದಾರೆ, ಅವ್ರಿಗೆ ತಿಂಗ್ಳಿಗಿಷ್ಟು ಅಂತ ಮಾತಾಡ್ಕೊಂಡಿದ್ದೀನಿ. ನೋಡೋಣ, ವಾರಕ್ಕೊಂದ್ಸರಿ ಬಟ್ಟೆ ಅಷ್ಟೇ, ಜಾಸ್ತಿ ಬೀಳಲ್ಲ. ಹೊರಗಡೆ ಹೋದರೆ ಬಟ್ಟೆ ಬೀಳುತ್ತೆ, ಯಾಕಂದರೆ ಮನೇಲಿದ್ದರೆ ಅಷ್ಟೊಂದು ಎರಡು ದಿನಕ್ಕೆ ಒಂದೇ ಟೀ ಶರ್ಟ್ ಯೂಸ್ ಮಾಡ್ತೀನಿ. ಯಾಕಂದರೆ ಯಾವಾಗಲೂ ಒಗೆಯೋದಕ್ಕೆ ಬಟ್ಟೆ ಹಾಕ್ತಾಯಿದ್ರು ನನಗೂ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಹಂಗೆ ಮಾಡ್ತೀನಿ. ಹೊರಗಡೆ ಹೋದಾಗ ಬಟ್ಟೆ ಹಾಕ್ಕೊಂಡೇ ಹೋಗ್ಬೇಕಲ್ಲ, ಸೊ ನೀಟಾಗಿರೋದು. ಅದಕ್ಕೆ ದಿನಕ್ಕೊಂದು ಬಟ್ಟೆ ಬಿದ್ದೇ ಬೀಳುತ್ತೆ. ಸೊ ಅದಕ್ಕೆ ಇವಾಗ ಒಗೆಯೋಕ್ಕೆ ಜಾಸ್ತಿ ಬಟ್ಟೆ ಆಗಿಬಿಟ್ಟಿದ್ದು, ಅದನ್ನು ಒಗೆಯೋಕ್ಕೆ ಹೇಳಿದ್ದೀನಿ, ಒಗಿತಾ ಇದ್ದಾರೆ. ಊಟ ಮಾಡ್ತೀಯಾ? ಮಾಡ್ತೀಯಾ? ಹಾಕ್ಕೊಡ್ಲಾ? ಹಾಕ್ಕೊಡ್ಲಾ? ತಿಂತೀಯಾ? ಊಟ ತಿಂತಾನ ಕೇಳು, ಊಟ ತಿಂತಾನ ಕೇಳಿ.
ఆ? తింటూ తింటావే, నువ్వే తిన తినిపించలేదు.
ಹಾಕ್ಕೊಡ್ಲಾ?
ఆకోకూడదు.
ತುಪ್ಪ ಹಾಕ್ಲಾ? ತುಪ್ಪ ಬೇಕಾ? ತುಪ್ಪ? ಹಾಂ ಸರಿ, ತುಪ್ಪ ಒಗ್ದಿಟ್ಟಿದ್ದಾರೆ, ಆರಕ್ಕೆ ಹೋಗ್ತಿದ್ದಾರೆ. ಅದು ಜಾಸ್ತಿ ಬಟ್ಟೆ ಇರೋದ್ರಿಂದ ಎಲ್ಲೂ ಅಲ್ಲಿ ಒಣಗಕ್ಕೆ ಜಾಗ ಸಾಕಾಗಲ್ಲ ಅಂತ ಸ್ಟ್ಯಾಂಡ್ ಎತ್ಕೊಂಡು ಹೋಗಿದ್ದಾರೆ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ನೂರ ನಲವತ್ತೇಳನೇ ದಿನದ vlog. ಸೊ ನಿನ್ನೆ ಎಲ್ಲ ಒಂದು ಆಸರೆ ಫೌಂಡೇಶನ್ಗೆ ಹೋಗಿದ್ದೆ, ಸ್ವಲ್ಪ ಮಾತುಕತೆ ಎಲ್ಲ ನಡೆದಿದೆ. ಮುಂದೆ ಕೂರಿಸಿ ಮಾತಾಡೋಣ ಅಂತ ಹೇಳಿದ್ದಾರೆ. ಸೊ ಮುಂದೆ ಏನಾಗುತ್ತೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಸೊ ಅದನ್ನು ಲೈವಲ್ಲಿ ನೋಡ್ತಾ ಇರ್ತೀರ ನೀವು ಕೂಡ. ಈಗ ಮನೆ ಕಟ್ಟೋ ಕೆಲಸ ಅರ್ಧಕ್ಕೆ ನಿಲ್ತಾದ್ಮೇಲೆ ಒಂದು ಲೈವ್ ಹೋಗ್ತೀನಿ ನಾನು. ಆ ಲೈವಲ್ಲಿ ಏನೆಲ್ಲ ಕತೆ ನಡೀತು ಅಂತ ನಿಜವಾಗ್ಲೂ ಅವತ್ತು ಅಷ್ಟು ಕಣ್ಣೀರು ಬಂತು ನನಗೆ. ಆ ಕಣ್ಣೀರು ತಡ್ಕೊಳಕ್ಕಾಗದೆ ಒಂದು ವೀಡಿಯೋ ಮಾಡ್ತೀನಿ, ಯಾಕಂದರೆ ಯಾರಾದರೂ ಎಲ್ಪಿಗೆ ಬರ್ತಾರಾ ಅನ್ನೋದೊಂದು ನನ್ನ ಆಸೆ ಇತ್ತು. ಸೊ ತುಂಬ ಜನ ಬಂದು ನನಗೆ ಜಯರಾಜ್ ಅವ್ರದ್ದು ಇದು ಹೇಳಿದರು. ಆ ಸರ್ರು ಸಿಕ್ಕಾದ್ಮೇಲೆ ನಿಜವಾಗ್ಲೂ ನನಗೆ ಒಂದು ಒಳ್ಳೇದಾಗ್ತಿದೆ ಅಂತ ನನಗೆ ನಂಬಿಕೆ ಇದೆ. ಅದು ಸಿಗೋಕ್ಕೂ ಮುಂಚೆನೇ ನನಗೆ ಒಂದು ಕಮೆಂಟ್ಸ್ಗಳಲ್ಲಿ ಕೆಲವೊಬ್ಬರು ರೀಪ್ಲೈ ಮಾಡಿದ್ದಾರೆ. ಆ ಕಮೆಂಟ್ಸ್ಗಳನ್ನೆಲ್ಲ ಅವತ್ತು ನೋಡೋ ಪೊಸಿಷನಲ್ಲಿ ಇರಲೇ ಇಲ್ಲ ನಾನು, ಯಾಕಂದರೆ ಸ್ಟೇಷನ್ಗೆ ಹೋಗ್ತಾಯಿದ್ದೀನಿ. ಅವತ್ತು ಅಷ್ಟು ಬ್ಯಾಕ್ ಪೇನು, ಎರಡು ಮೂರು ದಿನ ಕಂಟಿನ್ಯೂಸ್ಸು ಕೂತು ಕೂತು ಮನೆ ಕೆಲಸ ಮಾಡಿಸ್ಬಿಡೋಣ ಒಂದೇ ವಾರಕ್ಕೆ ಅಂತ ಹೋಗ್ಬಿಟ್ಟು ಏನು ಕೆಲಸನೂ ಆಗಲಿಲ್ವಲ್ಲ ಅಂತ ಟೆನ್ಷನ್ಗೆ ಬೇರೆ ನನಗೆ ಹೆಲ್ತ್ ಪ್ರಾಬ್ಲಮ್ ಬಂದುಬಿಡುತ್ತೆ. ಸೊ ಆ ಬ್ಯಾಕ್ ಪೇನಲ್ಲಿ ನಂಗೆ ಅವತ್ತು ಏನೇನೋ ನೋಡೋಕ್ಕಾಗ್ಲಿಲ್ಲ. ಸೊ ಅಲ್ಲಿ ಕೆಲವೊಬ್ಬರು ಕಮೆಂಟ್ಗಳಿಗೆ ಒಬ್ಬರು ರೀಪ್ಲೈ ಕೊಡ್ತಾರೆ. ಏನಂತ ಹೇಳಿದ್ರೆ, ಅಂದರೆ ನನ್ನ ವಿಷಯಗಳಿಗೆ, ಅಂದರೆ ಯಾರು ಊರಲ್ಲಿ ಎಲ್ಪ್ ಮಾಡಿಲ್ಲ ಮನೆ ಕೆಲಸಕ್ಕೆ ಅಂದರೆ ಇವಳು ಸರಿಗಿಲ್ಲ ಅಂತ ಹೇಳ್ಬಿಟ್ಟು ಸೋನಿಕಾ ಗೌಡ ಅಂತ ಒಂದು ಕಮೆಂಟ್ ಬರುತ್ತೆ. ಅದು ಫೇಕ್ I D ಇಟ್ಕೊಂಡು ಒಂದು I D ಅಲ್ಲ, ಒಂದು ಡಿ ಪಿ ಕೂಡ ಹಾಕೊಂಡಿಲ್ಲ ಪುಣ್ಯಾತ್ಕೀರ್ತಿ. ಆ ಸೋನಿಕಾ ಗೌಡ ಬಂದು ನನ್ನ ತಮ್ಮನ ಹೆಂಡ್ತಿ. ಅವಳಿಗೆ ಸುಮ್ಮನೆ ನೋಡ್ಕೊಂಡು ತಡ್ಕೊಳಕ್ಕಾಗ್ತಾಯಿಲ್ಲ ಇವಾಗ. ಆ್ಯಕ್ಚುಲಿ ಅವಳು ಯಾರು ಅಂತಲೇ ನನಗೆ ಗೊತ್ತಿಲ್ಲ. ಅವಳು ಮದುವೆಗೆ ಹೋಗಿಲ್ಲ, ಅವಳು ಒಂದಿನ ನಂಗೆ ಊಟನೂ ಹಾಕಿಲ್ಲ. ಸೊ ಅವಳು ಯಾರು ಅಂತ ನನಗೂ ಗೊತ್ತಿಲ್ಲ. ಮದುವೆಗೆ ಬರದೇ ಇರೋ ಥರ ಕೂಡ ಮಾಡಿದ್ದು ನನ್ನ ತಮ್ಮನಿಗೆ ಹೇಳ್ಕೊಟ್ಟು ಅವಳೇನೆ. ಇಲ್ಲಿಂದ ಆಶ್ರಮದಲ್ಲಿ ಇರ್ತೀನಿ, ಕೈ ಆಪ್ರೇಷನ್ ಆಗಿರುತ್ತೆ. ಆಪ್ರೇಷನ್ ಆಗಿ ಮೂರೇ ತಿಂಗಳಿಗೆ ಅವ್ನ ಮದುವೆ ನಡೀತಾ ಇರುತ್ತೆ. ನನ್ನನ್ನು ಕರೀತಾನೆ, ಒಂದು ಅನ್ಮನ್ಸಿಂದ ಕರೀತಾನೆ, ಕರೆಯೋದೋ ಬೇಡ ಅಂತ ಡೌಟ್ ಮೇಲೆ. ಸೊ ನಾನು ಲೆಹೆಂಗ ಗಿಹೆಂಗ ಎಲ್ಲ ತಗೊಂಡು ಚೆನ್ನಾಗಿ ರೆಡಿಯಾಗ್ಬಿಟ್ಟು ಹೋಗೋಣ ಅವ್ನ ಮದುವೆಗೆ ಅಂತ ತುಂಬ ಖುಷಿಯಿಂದ ಹೋಗ್ತೀನಿ ಆಶ್ರಮದಿಂದ. ಆಶ್ರಮದಿಂದ ಹೇಳ್ಬೇಕು ಅಂದ್ರೆ ಐವತ್ತು ಕಿಲೋಮೀಟ್ರ್ ಇದೆ ಎಣ್ಣೂರು ಬಂಡೆ ಅಂತ ಹೇಳ್ತಾರಲ್ವ, ಎಣ್ಣೂರು ಬಂಡೆಯಿಂದ ಮುಂದೆ ನಾರಾಯಣಪುರ ಅಂತ ಬರುತ್ತೆ, ಕೇರ ಕೆ ನಾರಾಯಣಪುರ ಅಂತ ಬರುತ್ತೆ. ಆ ಕೆ ನಾರಾಯಣಪುರದಲ್ಲಿ ಅಲಂಬ ಚೇತನ ಅನ್ನೋ ಒಂದು ಆಶ್ರಮದಲ್ಲಿ ನಾನಿರೋದು. ಅಲ್ಲಿಂದ ನಮ್ಮ ಅಪ್ಪ ಮನೆ ಬನ್ನಿಕುಪ್ಪೆ ಬಿಡದಿ ಹತ್ರ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಆ ಐವತ್ತು ಕಿಲೋಮೀಟ್ರ್ ಹೆಂಗೆ ಹೋಗ್ತೀನಿ ಅಂತ ಕೇಳಿ, ರೋಡ್ ಮೇಲೆ ಹದಿನೆಂಟು ಕಿಲೋಮೀಟ್ರು ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್. ಕೈ ಆಪ್ರೇಷನ್ ಆಗಿದೆ, ಕೈ ಎತ್ತಕ್ಕಾಗ್ತಿಲ್ಲ, ಗಾಡಿ ಓಡ್ಸೋಕ್ಕಾಗ್ತಿಲ್ಲ. ಇಂಥ ಪರಿಸ್ಥಿತಿಲಿ ಒಬ್ಬ ತಮ್ಮ ಆಗಿದ್ರೆ ಒಬ್ಬ ಒಂದು ಕಾರ್ ಕಳಿಸ್ತಾ ಇದ್ದ ನನಗೆ ಅಂತ. ನಿನ್ನ ಕೈಯಲ್ಲಿ ಆಗ್ದೋಳು, ಕಾಲು ಆಗ್ತಿಲ್ಲ, ಕೈ ಬೇರೆ ಆಪ್ರೇಷನ್ ಆಗೈತೆ, ನೀನು ಬಾ ಅಂತ ಹೇಳ್ಬಿಟ್ಟು ಕಾರಾದರೂ ಕಳಿಸ್ತಾ ಇದ್ದ. ಕಳಿಸಿಲ್ಲ. ನಾನೇ ಅಷ್ಟು ಕಷ್ಟಪಟ್ಕೊಂಡು ಅವ್ನ ಮದುವೆಗೆ ಖುಷಿಯಾಗಿ ಹೋದೆ. ಯಾಕೆ ನಾನು ಇರೋನೊಬ್ಬ ತಮ್ಮ, ಅಣ್ಣನ ಮದುವೆ ಕಳಚ ಎಲ್ಲ ಹಿಡ್ದಿದ್ದೆ ನಾನು, ಓಡಾಡ್ತಿದ್ದೆ ಅವಾಗ. ತಮ್ಮನ ಮದುವೆ ಕಳಚ ಅಂತೂ ಹಿಡಿಯೋಕ್ಕಾಗಲ್ಲ, ಅಟ್ಲೀಸ್ಟ್ ಹೋಗಿ ಅಕ್ಷತೆ ಕಾಳಾದರೂ ಹಾಕ್ಬರ್ಬೇಕು ಅಂತ ಖುಷಿ ಇತ್ತು ನನಗೆ. ಚೆನ್ನಾಗಿ ಇದು ಲೆಹೆಂಗ ಬ್ಲೌಸ್ ಎಲ್ಲ ಹೊಲ್ಸ್ಕೊಂಡು ಹೋಗ್ತೀನಿ. ಹೋದರೆ ಅವತ್ತು ನೈಟು ಅಲ್ಲಿಗೆ ರೀಚ್ ಆಗ್ತೀನಿ. ನೈಟ್ ಅಂದರೆ ಲೇಟ್ ಆಗಿಬಿಟ್ಟಿದೆ ನೋಡಿ, ಅಲ್ಲಿ ದಿನ ಎಲ್ಲ ಜರ್ನಿ ಆಗಿಬಿಡ್ತು ನನಗೆ. ಅವತ್ತು ನೈಟು ಕರೆಕ್ಟಾಗಿ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗಿದೆ ವಂಡರ್ಲಾ ಗೇಟಿಗೆ ಹೋಗುವಷ್ಟರಲ್ಲಿ ನನಗೆ. ಅಲ್ಲಿ ಹೆಂಗೆ ಮಾಡ್ಬೇಕು ನಾನು, ಇವ್ನು ಯಾವುದೋ ಕೆಲಸದ ಮೇಲೆ ಬಂದು ಆಮೇಲೆ ನಾನು ಹಿಂದೆ ಬರ್ತೀನಿ ಹೋಗು ಬೆಳಕಿರುತ್ತೆ ಅಂತ ಅಷ್ಟು ಕತ್ಲೇಲಿ ಹೋಗಿರೋದು. ಸೊ ಹೋದರೆ ಹೋಗಿ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಚಪ್ರ ಗಿಪ್ರ ಹಾಕಿದ್ದಾಯಿತು. ಚಪ್ರದ ದಿನ ಇವರು ಸಾಯಂಕಾಲ ಹೊರಡ್ತಾರೆ, ನಾನು ಕಾರ್ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೋದ ನನಗೆ. ಸರಿ ಕಾರ್ ಕಳಿಸ್ತಾನಲ್ಲ ಹೋಗ್ಬೋದು ಬಿಡು, ನಾನು ಲಾಸ್ಟಲ್ಲಿ ಹೋದ್ರೆ ಆಯಿತು ಅಂತ ಎಲ್ಲರನ್ನೂ ಕಳಿಸ್ಕೊಟ್ಟೆ ನಾನು. ಕಳಿಸ್ಕೊಟ್ಬಿಟ್ಟು ಆ ಕಡೆಯಿಂದ ಫೋನ್ ಫೋನ್ ಮಾಡ್ತಾನೆ. ಫೋನ್ ಹೇಳ್ತಾನೆ, ನೀನು ಬರಬೇಡ ಮದುವೆಗೆ ಅಂತ. ನಾನು ಹೇಳಿದೆ, ಯಾಕೆ ಮದುವೆಗೆ ಬರಬಾರ್ದು ನಾನು ಅಂತ ಕೇಳಿದೆ. ಇಲ್ಲಿ ಇಪ್ಪತ್ತೈದು ಮೆಟ್ಲುಗಳಿದ್ದಾವೆ, ಬರಬೇಡ ಅಂತ. ಈ ಇಪ್ಪತ್ತೈದು ಮೆಟ್ಲುಗಳು ಹತ್ತದೇನು ದೊಡ್ಡ ಕಷ್ಟ ಇಲ್ಲ, ಇಪ್ಪತ್ತೆಂಟು ಜನ ಗಂಡಸ್ರು ಇರ್ತಾರಲ್ಲಿ, ಒಬ್ಬರು ಇಬ್ಬರು ಇರ್ತಾರೆ. ಮದುವೆಗೆ ಬಂದಿರೋ ಗಂಡಸ್ರುಗಳು ಎಲ್ಲ ಒಂದೊಂದು ಕೈ ಹಾಕ್ಬಿಟ್ರೆ ಆರಾಮಾಗಿ ಹತ್ತಿಸ್ಬಿಡ್ಬೋದಾಯ್ತು ವೀಲ್ ಚೇರ್ ಸಮೇತ. ಆದರೆ ಇವನು ಹೇಳಿದ್ದೆವು ರೀಸನ್ ಏನು ಅಂದರೆ, ನೀನು ಬರಬೇಡ, ನೀನು ಬಂದರೆ ಅಲ್ಲಿ ಮಾನ ಮರ್ಯಾದೆ ಹೋಗುತ್ತೆ ಅನ್ನೋದು ಒಂದು ರೀಸನ್ ಇತ್ತು. ಆಮೇಲೆ ಅದನ್ನು ಮೀರಿ ಕೇಳಿದೆ, ಸ್ಟೇಜ್ ಬೇರೆ ಹೈಟ್ ಇದೆ, ಸ್ಟೇಜ್ ಹತ್ತಕ್ಕಾಗಲ್ಲ ನಿನ್ನ, ಅವತ್ತೇ ನಿನ್ನ ಎಂಗೇಜ್ಮೆಂಟ್ ಬಂದಿದ್ದಾಗೆ ಆಗಲಿಲ್ಲ ಅಂತ ಅಂದ. ಅದನ್ನು ಮೀರಿ ಕೇಳಿದೆ, ಸ್ಟೇಜಿಗೆ ಬರಲ್ಲ ನಾನು, ಹೊರಗಡೆ ನಿಂತ್ಕೊಂಡು ಜಸ್ಟ್ ನೋಡ್ತೀನಿ ಅಷ್ಟೇ ಮದುವೆನ ಅಂತ ಕೇಳಿದ್ರೆ ಅವ್ನು ಹೇಳಿದ್ದು ಇಷ್ಟೇ, ನೀನು ಬಂದರೆ ಮಾನ ಮರ್ಯಾದೆ ಹೋಗ್ತದೆ, ವೀಲ್ ಚೇರಲ್ಲಿ ಬಂದಿದ್ಯಾ ಅಂತ ಬರಬೇಡ ಅಂದ್ಬಿಟ್ಟ.
ಎಷ್ಟು ನೋವಾಯಿತು ಅಂದರೆ, ನಾನು ದುಡ್ಡಿಸ್ಕೊಳೋ ದುಡ್ಡಿಸ್ಕೊಳ್ಳೋವಾಗ ನಾನು ವೀಲ್ಚೇರಲ್ಲೇ ಇದ್ದೆ ತಾನೇ, ಅವತ್ತು ಮಾನ ಮರ್ಯಾದೆ ಹೋಗಲಿಲ್ಲ. ಇವತ್ತು ಮದುವೆಗೆ ಹೋದರೆ ಮಾನ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ತಾನಲ್ವ. ಆಮೇಲೆ ಎಂಗೇಜ್ಮೆಂಟ್ ಬಂದಿದ್ದಾಗೂ ಅವ್ರ ಕಡೆಯವರೆಲ್ಲ ನಿನ್ನನ್ನು ಬೇರೆ ಥರನೇ ನೋಡ್ತಾಯಿದ್ರು, ಎಲ್ಲ ಮಾತಾಡ್ಕೊತಾಯಿದ್ರು, ಮಾನ ಮರ್ಯಾದೆ ಹೋಗುತ್ತೆ ಒಂಥರ ಅನಿಸುತ್ತೆ, ನೀನು ಬರಬೇಡ ನನಗೆ, ನಾನು ಸ್ಟೇಜ್ ಬಿಟ್ಟು ಬಂದು ನಿನ್ನ ಎಲ್ಪ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನೀನು ಏನಕ್ಕೆ ಬರ್ತೀಯಾ ಅಂತ ಕೇಳಿಬಿಟ್ಟ. ಜ್ವರ ಬಂದ್ಬಿಡ್ತಲ್ಲೇ ನನಗೆ ಅವತ್ತು ನೈಟು. ಅವ್ನು ಮದುವೆ ಆರಾಮಾಗಿ ಮದುವೆ ಆಗ್ತಿದ್ದಾನೆ, ನನಗೆ ಜ್ವರ ಅಂದರೆ ಜ್ವರ. ನನಗೆ ರಾತ್ರಿ ನಳ್ಕೊಂಡು ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ, ಏನೂ ಇಲ್ಲ, ಫುಲ್ಲು ಜ್ವರ. ಎರಡು ಮೂರು ದಿನ ಕಂಟಿನ್ಯೂಸ್ ಜ್ವರ ಇತ್ತು. ಒಂದಿನ ಅವತ್ತೇ ನೈಟ್ ಹೊರಟ್ಬಿಡೋಣ ಅಂತಿದ್ದೆ, ಚೆನ್ನಾಗಿದ್ದಿದ್ರೆ ಹೊರಟ್ಬಿಡ್ತಾಯಿದ್ದೆ, ಯಾವ ಮದುವೆ ಬೇಡ ಎಂಥದ್ದು ಬೇಡ ಅಂತ. ಆದರೆ ಅವತ್ತು ನೈಟೇ ಜ್ವರ ಬಂದುಬಿಡ್ತಲ್ಲ, ನನಗೆ ಹೊರಡೋಕ್ಕಾಗಲೇ ಇಲ್ಲ ನನಗೆ. ಸೊ ಏನು ಮಾಡ್ತೀನಿ, ಅಲ್ಲೇ ಉಳ್ಕೊತೀನಿ ಅವತ್ತು ಚಪ್ರದ ನೈಟಲ್ಲೇ ಉಳ್ಕೊತೀನಿ. ಮದುವೆ ಆಗಿ ಅವತ್ತು ನೈಟು ಬರ್ತಾರಲ್ಲಿ. ಬಂದಾಗ ನಂಗೆ ಮನ್ಸಿಲ್ದಿದ್ದ ಮನಸ್ಸು, ಯಾಕಂದರೆ ಒಬ್ಬ ತಮ್ಮ ಆಗಿದ್ಕೊಂಡು ಈ ಥರ ಮಾಡಿಬಿಟ್ಟ ಅಂತ. ಆಮೇಲೆ ನನ್ನ ಎಷ್ಟೋ ಕಡೆ ಹೆಂಗ್ಸ್ರುಗಳು ಲಿಫ್ಟ್ ಮಾಡಿಬಿಟ್ಟು ಕರ್ಕೊಂಡೋಗಿದ್ದಾರೆ. ಟೆರಕೋಟ ಕಲಿಯೋಕೆ ಹೋಗಿರೋದು ಫಸ್ಟ್ ಫ್ಲೋರಲ್ಲಿರುವಂಥ ಒಂದು ಬಿಲ್ಡಿಂಗ್ಗೆ ನಾನು ಹೆಂಗಸ್ರುಗಳು ಹೆಲ್ಪ್ ಮಾಡಿದ್ದಾರೆ ನನಗೆ. ಇವತ್ತು ಟೆರಕೋಟ ಇವತ್ತು ದು ಅನ್ನ ಕೊಡ್ತಿದೆ ನನಗೆ, ಮತ್ತು ನನಗೆ ಒಂದು ದುಡ್ಡು ಕೊಡ್ತಿದೆ ಅಂತ ಹೇಳಿದ್ರೆ ಆ ಟೆರಕೋಟ ಕಲ್ತಿದ್ದೆ ಅದರಿಂದ. ಬಟ್ ಅಷ್ಟು ಕಷ್ಟದಲ್ಲಿದ್ದರೂ ನನಗೆ ಒಬ್ಬರು ನನ್ನ ಫ್ರೆಂಡು ಹೆಲ್ಪ್ ಮಾಡ್ತಾರೆ, ಶ್ರೀದೇವಿ ಅಂತ. ಆ್ಯಕ್ಚುಲಿ ಅವ್ರು ಇಲ್ಲ ಅಂದಿದ್ರೆ ಅವತ್ತು ನಾನು ಈ ಟೆರಕೋಟ ಕಲಿತಾ ಇರಲಿಲ್ಲ. ಬಟ್ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ. ಅಂಥ ಹೆಂಗಸ್ರುಗಳೇ ಹೆಲ್ಪ್ ಮಾಡಿಬಿಟ್ರು. ಇಷ್ಟು ಜನ ಮದುವೆಲಿ ಗಂಡಸ್ರಿದ್ರು, ಯಾರೂ ಇಪ್ಪತ್ತೈದು ಮೆಟ್ಲು ಹತ್ತ ಮೇಲ್ಕೆ ಹತ್ಸೋಕೆ ಆಗ್ತಿರ್ಲಿಲ್ವ ನನಗೆ ಅವ್ರಿಗೆ? ನನ್ನ ಮೇಲ್ಕೆ ಹತ್ಸೋಕ್ಕೆ ಅವ್ರ ಕೈಲಿ ಆಗ್ತಿರ್ಲಿಲ್ವ? ಎಂಥ ಒಂದು ರೀಸನ್ ಕೊಟ್ಟರು ಅಂದರೆ, ಸರಿ ಅದು ಹೋಗಲಿ ಅಂತೇಳಿ ಸುಮ್ಮನೆ ಆದೆ. ಮತ್ತು ಅವನೇ ಹೇಳಿದ್ದಿದ್ದು ದನಿನ ಮನೆ ಬಂದು ಕಟ್ಕೊ ಅಂತ. ಅವನ ಹೆಸ್ರಲ್ಲೂ ಇಲ್ಲ ಅದು ಹೇಳಬೇಕು ಅಂದರೆ, ಅಪ್ಪ ಚಿಕ್ಕಪ್ಪ ಇನ್ನೂ ಭಾಗ ಆಗಿಲ್ಲ. ಮತ್ತು ಯಾವುದು ಚಿಕ್ಕಪ್ಪ ಬೇರೆ, ನಾವು ಮನೆ ಕಟ್ಟುವಾಗ ಅಂದರೆ ಅಣ್ಣ ತಮ್ಮ ಮನೆ ಕಟ್ಟುವಾಗ ಏನು ಮಾಡಿದರು, ಸ್ಟೇ ಆರ್ಡ್ರು ತಂದಿದ್ದರು. ಆ ಸ್ಟೇ ಆರ್ಡ್ರು ಕ್ಯಾನ್ಸಲ್ ಮಾಡುವಾಗ ನನ್ನ ಒಡವೆ ಬೇಕಾಗಿತ್ತು ಅವರಿಗೆ, ನನ್ನ ಅಣ್ಣ ತಮ್ಮನಿಗೆ ನನ್ನ ಒಡವೆ ಬೇಕಾಗಿತ್ತು. ಆ್ಯಕ್ಚುಲಿ ಕರೋನಾ ಟೈಮು, ಕರೋನಾ ಟೈಮಲ್ಲಿ ಇದ್ದಿದ್ದು ಒಂದೇ ಜೊತೆ ಓಲೆನ ನಮ್ಮಮ್ಮ ನನ್ನ ನೆನಪಿಗೆ ಅಂತ ಕೊಟ್ಟಿದ್ದರು. ಆ ಒಂದು ಜೊತೆನ ನಾನು ಇಟ್ಕೊಂಡು ಏನು ಮಾಡಲಿ, ನಮ್ಮ ಅಣ್ಣ ತಮ್ಮನಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಲಾಸ್ಟಲ್ಲಿ ಹತ್ತು ಸಾವಿರ ಅವರು ಲಾಯರಿಗೆ ಕೊಡಬೇಕಾಗಿತ್ತಂತೆ. ನನ್ನ ಹತ್ರ ಕೇಳ್ತಾರೆ ಬಂದು, ಏನಾದರೂ ದುಡ್ಡಿದ್ರೆ ಕೊಡು ಅಂತ. ನನ್ನ ಹತ್ರ ಇಲ್ಲ ನಿಜವಾಗ್ಲೂ, ನನ್ನ ಗಂಡ ನನಗೇನೂ ಒಂದು ರೂಪಾಯಿ ಕೊಟ್ಟಿಲ್ಲ ಐದು ವರ್ಷದಿಂದ. ನನ್ನ ಹತ್ರ ದುಡ್ಡಿಲ್ಲದೆ ಇರೋ ಕಾರಣ ನಾನು ಟ್ರೀಟ್ಮೆಂಟ್ ತಗೊಳ್ಳೋ ಟೈಮ್ ಅವಾಗ ಕರೋನಾ ಟೈಮಲ್ಲಿ ಬಿಡು ಟ್ರೀಟ್ಮೆಂಟ್ ಹಾಳಾಗೋಗ್ಲಿ, ಇದು ಏನೋ ಒಂದು ಹತ್ತು ಸಾವಿರಕ್ಕೆ ಬಾಳ್ತಾ ಇದು ಓಲೆ ಅಂತ ಹೇಳ್ಬಿಟ್ಟು ನಾನು ಓಲೆ ಜುಮ್ಕೆ ಇತ್ತು ನಮ್ಮಮ್ಮ ಕೊಟ್ಟಿದ್ದು ನನಗೆ ಅಂತ. ನಮ್ಮಮ್ಮ ಫಸ್ಟ್ ಟೈಮ್ ಮಾಡಿಸಿದ್ದಿತ್ತು ಅದು. ಕೊಟ್ಟೆ, ತೊಗೊಂಡೋಗಿ ಇಟ್ಕೊಳ್ರಪ್ಪ, ಅದನ್ನ ಇಟ್ಕೊಂಡು ಸ್ಟೇ ಕ್ಯಾನ್ಸಲ್ ಮಾಡಿಸ್ಕೊಂಡು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಅಂತ. ಯಾಕೆ ಕೊಟ್ಟೆ ನಾನು? ಕೊಡೋಕೆ ಅವಶ್ಯಕತೆಯೇ ಇಲ್ಲ. ಅಣ್ಣ ತಮ್ಮ ಅನ್ನೋದು ಅಷ್ಟು ಯಾಕೆ ಬಡತನದಲ್ಲಿ ಬೆಳೆದಿದ್ದೀವಿ, ಕೊಟ್ಟಿಗೆ ಮನೆ ನೋಡಿದ್ದೀವಿ, ಹಸುಗಳ್ನ ಮೇಯಿಸಿದ್ದೀವಿ, ಪ್ರತಿಯೊಂದು ಬಡತನ ಅನುಭವಿಸ್ಕೊಂಡು ಬಂದಿದ್ದೀವಿ. ಅವತ್ತು ಅಷ್ಟೇ ಕ್ಯಾನ್ಸಲ್ ಆಗಿರಲ್ಲ ಅಂದರೆ ಇವ್ನು ಮನೆಯೇ ಕಟ್ತಾ ಇರಲಿಲ್ಲ.
ಇವತ್ತು ಆ ಮನೆ ಕಟ್ಟಿದ್ದಾರೆ ಅಂದರೆ ಅದನ್ನು ನನ್ನ ನೆನೆಸ್ಕೋಬೇಕು ಅವರು. ಸ್ಟೇ ಕ್ಯಾನ್ಸಲ್ ಆದಮೇಲೆ ನನ್ನ ಅಮೌಂಟ್ ಬಂದಾದ್ಮೇಲೂ ಕೂಡ ಇವನಿಗೆ ಮನೆ ಮನೆಗೆ ಕಟ್ಟೋದಕ್ಕೆ ಕೊಟ್ಟಿದ್ದೀನಿ. ನನ್ನ ಒಂದು ಇದನ್ನು ಅರ್ಥ ಮಾಡ್ಕೊತಿಲ್ಲ. ಇವಳು ಯಾರೋ ನಿನ್ನೆ ಮೊನ್ನೆ ಬಂದಿದ್ದಾಳೆ ಈ ತಾಯಿ. ನಿಜವಾಗ್ಲೂ ಅವಳ ಹೆಸರು ಸರಿಯಾಗಿ ಗೊತ್ತಿಲ್ಲ ನನಗೆ. ಸೋನಿಕಾ ಗೌಡ, ಅವಳ ಪರಿಚಯ ಇಲ್ಲ ನನಗೆ. ಅವಳು ನಿಜವಾಗ್ಲೂ ಅವಳ ಫೋನ್ ನಂಬರ್ ಕೂಡ ನನಗೆ ರೀಸೆಂಟಾಗಿ ಮದುವೆ ಆಗಿ ಎಷ್ಟೋ ದಿನಕ್ಕೆ ರೀಸೆಂಟಾಗಿ ಅವಳ ನಂಬರ್ ತಗೊಂಡಿದ್ದೀನಿ ನಾನು. ಅಲ್ಲಿವರೆಗೂ ಅವಳು ಏನು ಕತೆ ಎಂಥದ್ದು ಗೊತ್ತಿಲ್ಲ ನನಗೆ. ಬಟ್ ಅವಳೊಬ್ಳು ಬಂದು ಹೇಳ್ತಾಳೆ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಕಮೆಂಟ್ ಹಾಕ್ತಾಳೆ ನನಗೋಸ್ಕರ. ಯಾವಾಗ ಅಂತೇಳಿ ಮನೆ ಕಟ್ಟಕ್ಕೆ ಬಿಡ್ತಿಲ್ಲ ನನ್ನ ತಮ್ಮ ಅಂತ ಒಂದು ಆಡಿಯೋ ಒಂದು ಹಾಕಿದ್ದೀನಿ ನಾನು. ಆ ಆಡಿಯೋ ಹಾಕಾದ್ಮೇಲೆ ಒಂದು ಕಮೆಂಟ್ ಹಾಕ್ತಾಳೆ ಬಂದು, ಅಂದರೆ ನನ್ನ ಸಂಸಾರನ ನಾನು ಹಾಳು ಮಾಡಿಕೊಂಡು ಅವ್ರ ಸಂಸಾರನೂ ಹಾಳು ಮಾಡೋಕ್ಕೆ ಹೋಗ್ತಾಯಿದ್ದೀನಿ ಅಂತ. ನನ್ನ ದುಡ್ಡನ್ನ ತಗೊಂಡು ಇವ್ರು ಯಾಕೆ ನನಗೆ ಅನ್ನಬೇಕು? ನನಗೆ ಅನ್ನೋಕ್ಕೆ ಇವ್ರಿಗೆ ಏನು ಅಧಿಕಾರ ಇದೆ? ನನಗೆ ಹೇಳೋದು ನಿನಗಾಗಿರೋದು ಇದೇ ಈ ಥರ ದೇವ್ರು ನಿನ್ಗೆ ಮಾಡಿರೋ ಸರಿಯಾಗಿ ಮಾಡಿದ್ದಾನೆ ಅಂತ. ನಾನು ಹುಟ್ತಾ ಕೇಳ್ಕೊಂಡು ಬಂದಿಲ್ಲಮ್ಮ ತಾಯಿ, ನಾನು ಮಧ್ಯದಲ್ಲಿ ಕೇಳ್ಕೊಂಡಿರೋದು, ಮಧ್ಯದಲ್ಲಿ ಬಂದಿರೋದು. ನೀನು ಬಂದಿದ್ರು ನೀನು ಯಾರಂತ ಗೊತ್ತಿಲ್ದೋಳೆ ನನಗೆ ಊಟ ಹಾಕ್ತಿದ್ಯಾ, ನನಗೆ ಬಟ್ಟೆ ಕೊಡ್ತಿದ್ಯಾ, ಏನು ಮಾಡ್ತಿದ್ಯಾ, ಏನಕ್ಕೆ ಮಾತಾಡ್ತೀಯ ನನ್ನ ಬಗ್ಗೆ? ಸೋಷಿಯಲ್ ಮೀಡ್ಯಾದಲ್ಲಿ ಮೀಟ್ ಇದ್ದರೆ ನಿನಗೆ ಬಾ ಲೈವ್ಗೆ, ಆಪೋಸಿಟು ಇವರು ಜಯರಾಜ್ ಸರ್ಕಲ್ ಕೂರಿಸ್ತಾರಲ್ಲ ಬಾ, ಅಲ್ಲಿಗೆ ಬಾ, ನಿಂಗೆ ಮೀಟಿದ್ರೆ ಮಾತಾಡು. ಎಲ್ಲೋ ಕೂತ್ಕೊಂಡು ಫೇಕ್ ಐಡಿಯಿಂದ ಕಮೆಂಟ್ ಮಾಡ್ತೀಯಲ್ಲ, ಮಾನ ಮರ್ಯಾದೆ ಇರ್ಬೇಕು ನಿನಗೆ. ನೀನು ಯಾರಂತ ಗೊತ್ತಿಲ್ಲ ನನಗೆ. ಆಮೇಲೆ ನಮ್ಮ ಅಣ್ಣ ತಮ್ಮ ಅನ್ನೋದು ನನಗೆ ಸಂಬಂಧ ಇರೋ ವಿಷಯ. ನೀನು ಆರು ತಿಂಗಳಿಂದ ಬಂದಿದ್ಯಮ್ಮ ತಾಯಿ, ನೀನು ಯಾರಂತ ನಂಗೆ ಗೊತ್ತಿರಬೇಕಲ್ಲ. ನೀನು ಯಾರಂತ ಪರಿಚಯನೇ ಮಾಡ್ಕೊಳ್ದೆ ನನ್ನ ಬಗ್ಗೆ ಮಾತಾಡೋಕೆ ನಿನಗೆ ಎಷ್ಟು ಅಧಿಕಾರ ಇದೆ? ನೀನು ಹಾಕಿರೋ ಕಮೆಂಟ್ನ ಸೈಡಲ್ಲಿ ಹಾಕ್ತೀನಿ, ಎಲ್ಲರೂ ನೋಡ್ತಾಯಿರಿ. ಅವಳು ಹಾಕಿರೋ ಕಮೆಂಟ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ಅವಳು ಹೆಂಗೆ ಕ್ಲಾರಿಟಿ ಕೊಟ್ಟಿದ್ದಾಳೆ ಅಂದರೆ, ನನ್ನ ಗಂಡ ಏನು ಬಿಕಾರಿ ಅಲ್ಲ, ಕೋಟ್ಯಾಧೀಶ್ವರ ಅಂತೆ, ನಾನು ಸ್ವಾಭಿಮಾನದಿಂದ ಇರಬಾರ್ದಂತೆ. ಅಂದರೆ ಹೆಣ್ಮಕ್ಳು ಬದುಕೋದು ಸ್ವಾಭಿಮಾನ ಇಲ್ದಂಗೆ ಹೆಂಗೆ ಬದುಕಾಗುತ್ತೆ? ಎಲ್ಲರ ಕೈಲೂ ಭಿಕ್ಷೆ ಬೇಡ್ಸ್ಕೊಂಡು ಬದುಕೋಕ್ಕಾಗುತ್ತಾ? ಇವಾಗ ಇವಳಿಗೆ ಸ್ವಾಭಿಮಾನ ಇಲ್ದಿರ ಯಾಕೆ ಕೆಲ್ಸಕ್ಕೆ ಹೋಗ್ತಾಳೆ ಇವಳು? ಗಂಡನ ಕೈಲಿ ಬೇಡ್ಕೊಳ್ಳಿ, ಬೇಡ್ಸ್ಕೊಂಡು ಮಾಡಲಿ ಬಿಡಿ. ಇವಳು ಯಾಕೆ ಕೆಲ್ಸಕ್ಕೆ ಹೋಗಿ ದುಡಿಬೇಕು? ಸ್ವಾಭಿಮಾನ ಇಲ್ಲ ಇವಳಿಗೆ, ಬೇರೆಯವ್ರಿಗೆ ಕೇಳಬೇಕು. ನಾನು ಇವನ್ ಇವಳು ಗಂಡನ ಹತ್ರ ಕಿತ್ಕೊಂಡಿದ್ದೀನಾ, ನನ್ನ ತಮ್ಮನ ಹತ್ರ ಕಿತ್ಕೊಂಡಿದ್ದೀನಾ, ಇಲ್ಲ ನಮ್ಮ ಅಣ್ಣನ ಹತ್ರ ಕಿತ್ಕೊಂಡಿದ್ದೀನ, ನನ್ನ ಗಂಡನ ಹತ್ರ ಕಿತ್ಕೊತಾ ಇದ್ದೀನಾ? ಎಲ್ಲೂ ಏನು ಕಿತ್ಕೊಂಡಿಲ್ಲ, ನಂದೇ ಕಿತ್ಕೊಂಡು ನನಗೆ ಯಾಕೆ ಮಾತಾಡ್ತೀರಾ ನೀವೆಲ್ಲ? ನೀನು ಯಾವಳಾದ್ರೂ ಸರಿ ನನ್ನ ಬಗ್ಗೆ ಮಾತಾಡೋದಕ್ಕೆ. ಹಾಂ, ಅವಳು ಹೇಳ್ತಾಳೆ ನಿನ್ಗೆ ಹಿಂಗಾಗಿರೋದು ದೇವ್ರು ಮಾಡಿರೋದು ಅಂತ, ನಿನ್ಗಾಗಿರೋದು ಸರಿ ಅಂತ. ಅವಳು ಹುಟ್ದಾಗಿಂದನೇ ಕಣ್ಣು ಹೆಂಗೆಂಗೋ ಇಟ್ಕೊಂಡು ಹುಟ್ಟಿದ್ದಾಳೆ. ಅದನ್ನು ಆ ಡಿಸಬಿಲಿಟಿನ ಮರ್ತ್ಬಿಟ್ಲಾ? ಆ ಡಿಸಬಿಲಿಟಿ ಇಟ್ಕೊಂಡು ಇನ್ನೊಬ್ರು ಡಿಸಬಿಲಿಟಿ ಮಾ ಬಗ್ಗೆ ಮಾತಾಡೋದಕ್ಕೆ ಇವಳಿಗೆ ಎಷ್ಟು ಅಧಿಕಾರ ಇರಬೇಕು? ಅದು ನನಗೆ ಇವಾಗ ಮಧ್ಯದಲ್ಲಿ ಬಂದಿರೋದು, ಅವಳಿಗೆ ಹುಡ್ತಾನೆ ಬಂದಿದೆ. ನಾನು ಅಂದಿದ್ರೆ ಹೆಂಗಿರ್ತಾಯಿತ್ತು, ನಾನು ಅಂದಿಲ್ಲ. ಇವತ್ತು ಯಾಕಂತ ಇದ್ದೀನಿ ಅಂತಂದರೆ ನನಗೆ ಎಷ್ಟು ಟಾರ್ಚರ್ ಕೊಡ್ತಿದ್ದಾಳೆ ಗೊತ್ತಾ? ಫೇಕ್ ಐಡಿಯಿಂದ ಮೆಸೇಜ್ ಮಾಡೋದು. ಏನಕ್ಕೆ ಮೆಸೇಜ್ ಮಾಡೋದು? ಆಮೇಲೆ ನೀವೆಲ್ಲ ಸಬ್ಸ್ಕ್ರೈಬರು ಮತ್ತು ಕಮೆಂಟ್ಸ್ ಹಾಕೋರು ತುಂಬ ಹೆಲ್ಪ್ ಮಾಡ್ತಿದ್ದೀರಾ. ನಿಮಗೆಲ್ಲ ಉಗ್ದಿದ್ದಾಳೆ ಅವಳು. ಏನಂತ ಅಂದರೆ, ನೀವು ಕಮೆಂಟ್ಸ್ ಹಾಕೋರು ಇವರೆಲ್ಲ ನೀವು ಫಾಲೋವರೆಲ್ಲ ಕರ್ಕೊಂಡೋಗಿ ಇವಳನ್ನ ಮನೇಲಿ ಇಟ್ಕೊಳ್ಳಿ, ಇವಳು ಅವತಾರ ಗೊತ್ತಾಗುತ್ತೆ ಅಂತ.
ನಾನು ನನಗೆ ಗಂಡ ನೋಡ್ಕೊತಿಲ್ಲ ಅಂತ ನಾನು ಅವನ ಮನೇಲೇ ಇಲ್ಲ, ಹ್ಞೂ ಅಪ್ಪನ ಮನೇಲೂ ಇಲ್ಲ, ಯಾರೂ ನೋಡ್ಕೊತಲ್ಲ ಅಂದಿರೋದಕ್ಕೆ ತಾನೇ ಇಷ್ಟು ಸ್ವಾಭಿಮಾನಿಯಾಗಿ ಬದುಕ್ತಾ ಇರೋದು. ನಾನು ಯಾಕೆ ಅವ್ರವ್ರ ಮನೆಗೆ ಯಾಕೆ ಹೋಗ್ತೀನಿ? ನಾನು ಅವ್ರನ್ನ ತೊಗೊಂಡೋಗಿ ಇಟ್ಕೊಂಡು ನೋಡ್ಕೊಳ್ಳಿ ಅಂದರೆ ಯಾವ ಥರ ಏನು ಆಡ್ತಾಯಿದ್ದೀನಿ? ಪ್ರತಿದಿನ ನನ್ನ ವೀಡಿಯೋ ನೋಡ್ತೀರಾ, ಪ್ರತಿದಿನ ನನ್ನ ಬಗ್ಗೆ ನೀವು ಮಾತಾಡ್ತೀರಾ, ಕಮೆಂಟ್ಸ್ ಹಾಕ್ತೀರಾ. ನಾನು ಆ ಥರ ಇದ್ದೀನಿ ಅಂತ ಹೆಂಗೆ ಹೇಳ್ತಾರೆ ಇವಳು? ಬೇರೆಯವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಗಮನ ಇಟ್ಕೊಂಡು ಮಾತಾಡುವಂಥ ಒಂದು ಮನಸ್ಥಿತಿ ಇರಬೇಕು ಎಜುಕೇಟೆಡ್ ಆಗಿರೋರಿಗೆ. ಏನು ಅನ್ಎಜುಕೇಟೆಡ್ ಥರ ಮಾತಾಡೋದಲ್ಲ. ಈ ತಾಯಿ ಓದಿದ್ದಾಳೆ, ಇಂಜಿನಿಯರಿಂಗ್ ಓದಿದ್ದಾಳಂತೆ. ಇವರಮ್ಮ ಅವಳ ಮಾತು ಕೇಳ್ಕೊಂಡು ಅಮ್ಮ ಮಗಳು ಏನು ಮಾಡ್ತಿದ್ದಾರೆ ಗೊತ್ತಾ? ನಮ್ಮ ಅಣ್ಣನ ಮೇಲೆ ನನ್ನ ಮೇಲೆ ವರದಕ್ಷಿಣೆ ಕಿರುಕುಳ ಕೇಸ್ ಹಾಕ್ತಾಳಂತೆ. ನಾನು ಮುಂದೆ ಹೇಳ್ತಾಳಲ್ಲ ಎಷ್ಟಿರಬೇಕು. ಮೊನ್ನೆ ಮೊನ್ನೆ ಲೈವ್ ವೀಡಿಯೋಗೆ ಕಮೆಂಟ್ ಹಾಕಿದ್ದಾಳೆ, ವರದಕ್ಷಿಣೆ ಕಿರುಕುಳ ಕೊಡ್ತಿದ್ದಾರೆ ಅಂತ. ಅಲ್ಲಮ್ಮ ತಾಯಿ, ನೀನು ನಮ್ಮ ಅಣ್ಣ ಬೇರೆ ಮನೆ, ನಿಂದು ಬೇರೆ ಮನೆ, ನಾನೆಲ್ಲೋ ಬಂದು ಬಿದ್ದಿದ್ದೀನಿ, ನಾವೇನು ಬಂದು ನಿನಗೆ ವರದಕ್ಷಿಣೆ ಕಿರುಕುಳ ಕೊಡೋಕ್ಕಾಗುತ್ತಮ್ಮ ತಾಯಿ? ಹೇಳ್ತೇವೆ ಒಂದು ಸ್ವಲ್ಪ. ಯಾವ ಅತ್ತೆ ಮಾವ ಬಂದು ನಿನಗೆ ವರದಕ್ಷಿಣೆ ಕಿರುಕುಳ ಕೊಡ್ತಿದ್ದಾರೆ? ಹತ್ತು ಲಕ್ಷ ವರದಕ್ಷಿಣೆ ಇಸ್ಕೊಂಡಿದ್ದಾರೆ ಅಂತೇಳಿ ನಮ್ಮ ಅಣ್ಣನ ಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೆ ಅಂತಲ್ಲ ನೀನು. ನನ್ನ ತಮ್ಮನ ಅತ್ತೆ ಅಂತೆ. ಯವ್ವ ತಾಯಿ, ನೀನು ಎಲ್ಲಿದ್ದೀಯವ್ವ? ಯಾಕೆ ಹಿಂಗಾಡ್ತಾ ಇದೀಯಾ? ನಮ್ಮ ಅಪ್ಪನ ಆಸ್ತಿಗೆ ನಾನು ಹೋಗಿರೋದು, ನೀನೇನು ಅಲ್ಲಿ ತಂದಿಟ್ಟಿಲ್ಲಮ್ಮ ತಾಯಿ, ನೀನೇ ನಮ್ಗೆ ಕೊಡಲ್ಲ, ಗೊತ್ತಾಯ್ತಾ? ನೀನು ಕೊಟ್ಕ ಕೊಡಂಗಿದ್ರೆ ನೀನು ಅಳಿಯನ್ ತೊಗೊಂಡು ಕೊಟ್ಕೋ, ನೀನು ಅಳಿಯನ್ ಮಾಡ್ಕೋ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಆದರೆ ನೀನು ಈ ವಿಷಯದಲ್ಲಿ ತಲೆ ಹಾಕೋಕ್ಕೆ ನೀನು ಯಾರು? ಅವಳ ಮಗಳು ನೋಡೋಕೆ ಬಂದರೆ ಅವಮ್ಮ ಬಂದೋಳು ಮಗಳು ನೋಡ್ಕೊಂಡು ಹೋಗ್ಬೇಕು. ಇಲ್ಲಿ ಬಂದು ನಮ್ಮ ಅಣ್ಣನಿಗೆ ನನಗೆ ಬೈಯೋ ಅಷ್ಟು ಅಧಿಕಾರ ಯಾರು ಕೊಟ್ಟೋರು ಅವರಿಗೆ? ಯಾಕೆ ಬೈಬೇಕು ಬೇರೆಯವ್ರನ್ನ? ನಾವು ನಮ್ಮ ಅಪ್ಪನ ಆಸ್ತಿಲಿ ಬದುಕ್ತಾ ಇದೀವಿ, ನಮ್ಮ ತಾತನ ಆಸ್ತಿಲಿ ಬದುಕ್ತಾ ಇದೀವಿ, ನಿಮ್ಮ ಆಸ್ತಿ ಏನು ಕೇಳಕ್ಕೆ ಬಂದಿಲ್ವಲ್ಲ? ಆಸ್ತಿ ಸಂಬಂಧಪಟ್ಟಿರೋದು ನನ್ನ ತಮ್ಮನಿಗೆ, ನಮ್ಮ ಅಣ್ಣನಿಗೆ, ನನಗೆ, ನಮ್ಮ ಅಪ್ಪನಿಗೆ ಅಷ್ಟೇ. ನೀವೆಲ್ಲ ಯಾರು ಮಧ್ಯದಲ್ಲಿ ಬಂದು ಮಾತಾಡೋಕೆ? ನೀವೆಲ್ಲ ಯಾರು ಅಂತ. ಅವನ ಹೆಂಡ್ತಿವ್ರ ಅಮ್ಮ ಅಂದರೆ ನನ್ನ ತಮ್ಮರ ಅತ್ತೆ ಬಂದು ಮಂಡ್ಯದ ಹತ್ರ ಎಲೆಯೂರು, ಮತ್ತು ಅವ್ರ ಹೆಸರು ಬಂದು ಶಿವಮ್ಮ ಅಂತೆ. ಎಷ್ಟು ಬಾಯಿ ಮಾಡ್ತೀಯಮ್ಮ ತಾಯಿ ನೀನು, ಸ್ಟೇಷನಲ್ಲಿ ಅಷ್ಟು ಬಾಯಿ ಮಾಡಿದೆ ನನ್ನ ಮೇಲೆ. ನಿನ್ನ ಮಗಳಿಗೇನಾದರೂ ಈ ಥರ ಪರಿಸ್ಥಿತಿ ಬಂದರೆ ಏನು ಮಾಡ್ತೀಯ ನೀನು? ನಿನಗಿಬ್ಬರು ಹೆಣ್ಮಕ್ಳಿದ್ದಾರೆ, ಒಂದು ಹೆಣ್ಣು ಕಷ್ಟ ನಿನಗೆ ಅರ್ಥ ಆಗಲ್ವಾ? ನಿನ್ನ ಮಗ್ಳಿಗೆ ಅರ್ಥ ಆಗಲ್ವಾ? ಮೊಸಳೆ ಕಣ್ಣೀರು ಹಾಕ್ತಾರಲ್ಲ, ಏನಕ್ಕೆ ಹಾಕ್ತೀರಾ? ನಿಮ್ಮ ಆಸ್ತಿಗೆ ನಾನು ಬಂದಿಲ್ಲ, ನಾನು ಒಂದಿಷ್ಟಾಗಲ ಉಳ್ಕೊಳಕ್ಕೆ ಜಾಗ ಕೊಡ್ರಿ, ನನಗೆ ಇಲ್ಲಿ ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ ಅಂತೇಳಿ ನನ್ನ ತಮ್ಮ ನಮ್ಮ ಅಣ್ಣನ ಕೇಳ್ಕೊತಾ ಇದ್ದೀನಿ ಹೊರತು ನಿಮ್ಮ ಆಸ್ತಿಗೇನು ಬಂದಿಲ್ಲಮ್ಮ. ಯಾಕೆ ಕಂಡವ್ರ ಮೇಲೆ ಗೂಬೆ ಕೂರ್ಸ್ಕೊಂಡು ಓಡಾಡ್ತೀರಾ? ಬಂದರೆ ಬನ್ನಿ, ಡೈರೆಕ್ಟಾಗಿ ಮಾತಾಡಿ. ಮೀಟಿದ್ರೆ ಬರಬೇಕು ನೀವು, ಲೈವಲ್ಲಿ ಬರಬೇಕು. ಲೈವಲ್ಲೂ ಬೇಡ, ಏನು ಬೇಡ ಮಾತಾಯಿ. ಅವ್ರು ಕರೆದಿದ್ದಾರೆ, ಬನ್ನಿ. ಅವರು ಡೇಟ್ ಹೇಳ್ತಾರಂತೆ, ಬನ್ನಿ. ಅವಾಗ ಅದೇನೇನು ಮಾತಾಡ್ತೀರಾ ಗೊತ್ತಾಗುತ್ತೆ. ಏನಕ್ಕೆ ಬೇರೆಯವ್ರ ಮೇಲೆಲ್ಲ ಇಷ್ಟೆಲ್ಲ ಆರೋಪ ಮಾಡ್ಕೊಂಡು ಬದುಕ್ತೀರಾ? ವರದಕ್ಷಿಣೆ ಕಿರುಕುಳ ಯಾಕೆ ಹಾಕ್ತೀರಾ ನಮ್ಮ ಮೇಲೆ? ಇನ್ನು ಕೇಸಲ್ಲಿ ಫಿಟ್ ಮಾಡಿಸ್ತಾರಂತೆ, ನನ್ನ ನಮ್ಮ ಅಣ್ಣನೂ ಒಳಗಡೆ ಹಾಕಿಸ್ತಾರಂತೆ, ಏನೇನೋ ಮಾತಾಡೋದು.
ನಾವು ಅಂಥದ್ದು ನಿಮಗೆಲ್ಲ ಏನು ಮಾಡಿದ್ದೀವಿ? ಹಾಂ, ನಿನ್ನ ಅಳಿಯಂದು ನಿನ್ನ ಸಂಬಂಧಪಟ್ಟಿದ್ರೆ ನೀನು ಅಳಿಯ ಮಗುನ ಇದು ಮಾಡ್ಕೊಂಡು ನೀನು ಆಗಲೇ ಬೆಂಗಳೂರು ಕರ್ಕೊಂಡೋಗಿದ್ದೆ ತಾನೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ತಾನೆ. ಮತ್ತು ಯಾಕೆ ಇಲ್ಲಿ ಬಂದು ಇಷ್ಟೊಂದು ಕಿರುಕುಳ ಕೊಡೋದು? ವಯಸ್ಸಾಗಿರೋ ನಮ್ಮ ಅಪ್ಪನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡ್ಸೋದು, ಕೊಡ್ಸಂಗೆ ಮಾಡೋದು. ಇವನು ಆರು ತಿಂಗಳಿಂದೆ ನನ್ನ ತಮ್ಮ ನಮ್ಮನೇಲೇ ಬಂದಿದ್ಗೋ ನಿನ್ನ ದುಡ್ಡು ಕೊಟ್ಟಿದ್ದೆ ಕಟ್ಟ ಇರೋದಕ್ಕೆ ಅಂತ ಹೇಳ್ದವನು ಆರು ತಿಂಗಳು ಈಚೆಗೆ ಬದಲಾಗಿದ್ದಾನೆ ಅಂದರೆ ಎಷ್ಟು ತಲೆ ಕೆಡಿಸಿಲ್ಲ ಅವ್ವ ಮಗಳು ನೀವಿಬ್ಬರು. ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂಡು ಬದುಕ್ತಾ ಇದ್ದೀರಾ ನೀವೆಲ್ಲ? ನಮಗೂ ಅಧಿಕಾರ ಇದೆ ತಾನೇ. ಹೋಗೋ ಯಾರು ಸತ್ತಾಗ ಎತ್ಕೊಂಡು ಹೋಗಲ್ಲ, ಒಂದಿಷ್ಟಾಗಲೇ ಉಳ್ಕೊಳಕ್ಕೆ ಜಾಗ ಕೊಡಿ ಅಂತ. ನಾನು ಹಿಂಗೆ ವೀಲ್ ಚೇರಲ್ಲಿ ಇದ್ಕೊಂಡು ಬದುಕ್ತಾ ಇದ್ದೀನಿ ಅಂದರೆ ಸ್ವಾಭಿಮಾನ ಅಂತೆ. ಹಂಗಂದ್ಬಿಟ್ಟು ತವ್ರ ಮನೆಗೂ ಬರಬೇಡ ಅಂತ ಹೇಳ್ದಲ್ಲ ನೀನು. ತವ್ರ ಮನೆಗೂ ಬರಬೇಡ ಅಂದರೆ ಎಲ್ಲೋಗಿ ಸಾಯ್ಬೇಕು? ನೀನು ಹಂಗೆ ಮಾಡ್ತೀಯ, ನಿನ್ನ ಗಂಡ ನೀನು ನೋಡ್ಕೊಂಡಿಲ್ಲ ಅಂದರೆ, ನಿಮ್ಮ ಅಮ್ಮನ ಮನೇಲೂ ನೀನು ಸೇರಿಸ್ಕೊಂಡಿಲ್ಲ ಅಂದರೆ ನೀನು ಎಲ್ಲೋಗಿ ಸಾಯ್ತಿ ಹೇಳ್ದು ಹೇಳು ಒಂದು ಸ್ವಲ್ಪ ನನ್ನ ಹತ್ರ. ನೀನು ಬದುಕ್ಬಿಡ್ತೀಯಾ? ನಂತರ ಆಗ್ಬಿಟ್ಟಿದ್ರೆ ನೀನು ಬದುಕ್ತಾ ಇದ್ದೀಯ, ಯಾವತ್ತೂ ಸತ್ತೋಗ್ತಾ ಇದ್ದೀನಿ ನೀನು. ನೀನು ಒಂಚೂರು ಸಹಿಸ್ಕೊಳಕ್ಕಾಗದೇ ಇರೋಳು, ಒಂದಿಷ್ಟು ಕಷ್ಟ ಸಹಿಸ್ಕೊಳಕ್ಕಾಗದೇ ಇರೋಳು ನೀನು ಈ ಥರ ಆಗಿದ್ದರೆ ಬೆನ್ಮೂಳೆ ಮುರ್ಕೊಂಡು ಗಂಡ ನೋಡ್ಕೊತಿಲ್ಲ, ಅಣ್ಣ ತಮ್ಮ ನೋಡ್ಕೊತಿಲ್ಲ, ಅಪ್ಪನ ಮನೆಗೆ ಸೇರಿಸ್ತಿಲ್ಲ ಅಂದಿದ್ರೆ ನೀನು ಬದುಕ್ತಿದ್ದ? ನಂತರ ಮೀಟ್ರಿಲ್ಲ ನೀನು ಬದುಕಕ್ಕೆ. ಮಾತಾಡೋಕ್ಕೂ ಮೀಟ್ರ್ ಬೇಕು ಲೈವಲ್ಲಿ ಬಂದು. ನಿಂದು ಸತ್ಯಾಂಶಗಳಿದ್ರೆ ತಗೊಂಡು ಬಾ ನೀನು ಲೈವ್ಗೆ, ಇಲ್ಲ ಬಾಯಿ ಮುಚ್ಕೊಂಡಿರು ನಿನ್ನ ಮೂಲೆಯಲ್ಲಿ. ಮಾತಾಡ್ಬಿಡ್ತಾರೆ ಬಂದು ಬಂದು ಸುಮ್ಮ ಸುಮ್ಮನೆ. ಎಲ್ಲೋ ಕೂತ್ಕೊಂಡು ಫೇಕ್ I D ತಗೊಂಡು ಒಂದೊಂದು ಕಮೆಂಟ್ ಹೊಡೆಯೋದಲ್ಲ. ಬಾ, ಮೀಟಿದ್ರೆ ಬಂದ್ಬಿಟ್ಟು ಮಾತಾಡು ನನ್ನ ಹತ್ರ. ಇಷ್ಟೆಲ್ಲ ಮಾತಾಡ್ಬಿಟ್ಟು ಇದೆಲ್ಲ ಮಾಡೋದು. ನಾನು ಒಂದೊಂದು ರೂಪಾಯಿ ಕಷ್ಟಪಟ್ಟು ದುಡ್ಕೊಂಡು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ ಅಂದರೆ ಏನಕ್ಕೆ? ನಿಮ್ಮ ಹತ್ರ ಏನು ಬೇ ಭಿಕ್ಷೆ ಬೇಡ್ತಾ ಇದ್ದೀನಿ ಬಂದು? ಹತ್ತು ಲಕ್ಷ ದುಡ್ಡು ಕಿತ್ಕೊಂಡು ನಂದೇ ನನಗೆ ಮೋಸ ಮಾಡಿದ್ದೀರಾ. ನಿನ್ನ ಗಂಡ ಅಂತ ಬ ಚಾಣಾಕ್ಷತನ ತೋರಿಸ್ತಾ ಇದ್ದಾನೆ ನನ್ನ ಹತ್ರ ಬಂದು ಬಂದು. ನಾವು ಬಡತನದಲ್ಲಿ ಬೆಳೆದವರು, ಪಾಪ ತಮ್ಮ ಉದ್ಧಾರ ಆಗಲಿ ಅಂತ ನಾನು ದುಡ್ಡು ಕೊಟ್ಟರೆ ನೀನು ಆರು ತಿಂಗ್ಳಿಗೆ ಎಷ್ಟೆಲ್ಲ ಬದಲಾಯಿಸಿದ್ದೆ ನೋಡೋಣ, ಎಷ್ಟು ತಲೆ ಕೆಡ್ಸಿರ್ಬೇಕು. ಒಂದು ಹೆಣ್ಮಗಳಾಗಿದ್ಯಾ, ನಿಂಗೆ ಇನ್ನೂ ಒಬ್ಳು ತಂಗಿ ಇದ್ದಾಳೆ, ಅರ್ಥ ಮಾಡ್ಕೊಬೇಕು ನೀನು. ನನಗೇ ಆ ಪರಿಸ್ಥಿತಿ ಬಂದಿರೋ ನಾನು ಹೆಂಗೆ ಬದುಕ್ತಿದ್ದೆ ಅನ್ನೋದನ್ನ ಒಂದು ಕ್ಷಣ ಯೋಚನೆ ಮಾಡು, ಆಮೇಲೆ ಮುಂದೆ ಒರ್ಸು ನಿಂದು ಕತೆಗಳನ್ನ. ಬೇರೆ ಒಂದು ಹೆಣ್ಣಾಗಿದ್ಕೊಂಡು ಇನ್ನೊಂದು ಹೆಣ್ಣನ್ನ ಇಷ್ಟು ದೂಷಿಸ್ತೀಯಾ, ಇಷ್ಟು ದ್ವೇಷಿಸ್ತೀಯಾ ಅಂದರೆ ನಾನು ಏನು ಅಂತ ನಿನಗೆ ಗೊತ್ತಾ? ಹಾಂ, ಊರಲ್ಲಿ ಯಾರು ಹೆಲ್ಪ್ ಮಾಡ್ತಿಲ್ಲ ಅಂತ ಹೇಳ್ದಲ್ಲ ನೀನು. ಊರಿಂದ ಆಚೆ ಮನೆ ಕಟ್ಕೊಂಡಿದ್ರೆ ಇಲ್ಲಿ ಏನು ನಡೀತೈತೆ ಅಂತ ಗೊತ್ತಾಗುತ್ತಾ? ಕಳ್ಳನ್ ಥರ ಬೀಗ ಹಾಕೊಂಡು ಓಡೋಗ್ತಿರಲ್ಲ, ಬನ್ನಿರಿ ಊರ ಮಧ್ಯಕ್ಕೆ ಬನ್ನಿರಿ ನೋಡೋಣ. ಮೀಟಿದ್ರೆ ನಿಮಗೆ ಮೀಟಿದ್ರೆ ಊರ ಮಧ್ಯೆ ಬಂದ್ಬಿಟ್ಟು ಮಾತಾಡಿ, ಜನಗಳೆಲ್ಲ ಹೆಂಗೆ ಹೋಗಿದ್ದಾರೆ ಅಂತ ಗೊತ್ತಾಗ್ತದೆ. ನಮ್ಮನ್ನು ನನ್ನ ವೀಡಿಯೋನ ತುಂಬ ಜನ ನೋಡ್ತಾರಪ್ಪ, ನಮ್ಮೂರವರೇ ನೋಡ್ತಾ ಇದ್ದಾರೆ, ಗೊತ್ತಾಯ್ತಾ? ಆಮೇಲೆ ನಾನೇನು ಅನ್ನೋದು ಎಲ್ರಿಗೂ ಗೊತ್ತಿದೆ, ನಾನೇನು ಓಡ್ ಬಂದಿರೋಳಲ್ಲ ಇಲ್ಲಿ, ಗೊತ್ತಾಯ್ತಾ? ನಾನು ನಾಲ್ಕು ಜನ ಮಧ್ಯದಲ್ಲಿ ಬೆಳೆದವಳು, ಬದುಕ್ತವಳು, ಇವತ್ತು ಬದುಕ್ತಾ ಇದ್ದೀನಿ. ಯಾವಳೇನು ಅನ್ನೋ ಅನ್ಸ್ಕೊಳಂಗೇನು ನಾನು ಇಲ್ಲಿ ಬದುಕ್ತಾ ಇಲ್ಲ ಇಲ್ಲಿ. ಫಸ್ಟು ನಿಮ್ದು ಎಷ್ಟಿದೆಯೋ ಅಷ್ಟೇ ನೋಡ್ಕೊಬೇಕು, ಬೇರೆಯವ್ರದ್ದೆಲ್ಲ ಹೇಳಕ್ಕೆ ಬರಬಾರ್ದು ಇಲ್ಲಿ, ಗೊತ್ತಾಯ್ತಾ?
ಇನ್ನೂ ಒಂದು ಮಾತು ಹೇಳಿದ್ಯಾ ತಾಯಿ ನೀನು, ಹ್ಞೂ ನನ್ನ ಗಂಡ ಏನು ಬಿಕಾರಿ ಅಲ್ಲ ಅಂತ ಹೇಳಿದ್ಯಲ್ಲ. ನನ್ನ ಗಂಡ ಬಿಕಾರಿ ಅಲ್ಲ, ಆದರೆ ನನಗೊಂದು ರೂಪಾಯಿ ಕೊಡ್ತಾ ಇಲ್ವಲ್ಲ. ನಿಮ್ಗಳಿಗೆಲ್ಲ ಸೇವೆ ಮಾಡಿದಾನಲ್ಲ, ಅವ್ನು ಆಡಿರೋ ಒಂದೇ ಒಂದು ಮೆಸೇಜು ಕಳಿಸ್ತೀನಿ, ಅಲ್ಲೇ ಸ್ಕ್ರೀನ್ ಬರುತ್ತೆ ನೋಡಿ. ನೀನು ಹಾಕಿರೋ ತಾಲಿಂದ ಹಿಡ್ದು ಮನೆಗಿಟ್ಟಿರೋ ಬಾಗ್ಲಿಂದ ಹಿಡ್ದು ಪ್ರತಿಯೊಂದು ಗೋಡೆ ಮೇಲೂ ಅವನದೇ ದುಡ್ಡಿದೆ, ನನ್ನ ಗಂಡಂದೇ ದುಡ್ಡಿದೆ. ಆದರೆ ನನ್ನ ಗಂಡ ನನ್ನ ನೋಡ್ಕೊತಾ ಇಲ್ಲ, ನನಗೆ ದುಡ್ಡು ಕೊಡದೇ ಇರ್ಬೋದು, ಆದರೆ ನಿನಗೆ ನಿಮ್ಮ ಮನೆಗೆ ಹಾಕಿರೋ ಒಂದೊಂದು ಪಾಯಿದ ಕಲ್ಲಲ್ಲೂ ಅವನ ಹೆಸರೈತೆ. ಅದನ್ನು ಬರೆದಿಟ್ಕೊ ಫಸ್ಟ್ ನೀನು. ತಾಲಿಂದ ಹಿಡ್ದು ಪಾತ್ರೆಯಿಂದ ಹಿಡ್ದು ಎಲ್ಲನೂ ಅವನ ಹೆಸರಲ್ಲೇ ಇರೋದ್ರಿಂದನೇ ಅವ್ನು ಮೆಸೇಜ್ ಹಾಕ್ತಾ ಏನಂತ ಲಾಸ್ಟಿಗೆ, ನಿನಗೆ ಬೈತಾವಳು ನೋಡು, ನೀನು ಸರಿ ಇಲ್ಲ ಅಂತ ಬೈತಾವಳು ನೋಡು, ಅವಳು ಪ್ರತಿಯೊಂದು ತಾಲಿಯಿಂದ ಹಿಡ್ದು ಎಲ್ಲದರಲ್ಲೂ ನನ್ನ ದುಡ್ಡೈತೆ, ಮಾನ ಮರ್ಯಾದೆ ಇಲ್ದಿರ ಅನ್ಸ್ಕೊತಾ ಇದೆಯಾ ಅಂತ ನನಗೆ ಒಂದು ಮೆಸೇಜ್ ಹಾಕಿದ್ರು. ಸೊ ಅದು ಸ್ಕ್ರೀನ್ ಮೇಲೆ ಬರುತ್ತೆ, ನೋಡ್ಕೊಳ್ಳಿ. ಇಷ್ಟು ಮಾನ ಮರ್ಯಾದೆ ಇರಬೇಕಾ ನಿನಗೆ? ಹೋಗಲಿ. ಹ್ಞೂ ಅವ್ರದ್ದೇ ದುಡ್ಡು ತಗೊಂಡು ಮನೆ ಕಟ್ಕೊಂಡಿದ್ಯಾ, ನಂದು ದುಡ್ಡು ತಗೊಂಡು ಮನೆ ಕಟ್ಕೊಂಡಿದ್ಯಾ, ನನ್ನ ನಮ್ಮ ಅಣ್ಣಂದು ಎರಡು ಲಕ್ಷ ದುಡ್ಡು ಕಿತ್ಕೊಂಡು ಮನೆ ಕಟ್ಕೊಂಡಿದ್ಯಾ. ಇಪ್ಪತ್ತಾರು ಲಕ್ಷಕ್ಕೆ ಅವ್ನ ಮನೆ ಕಂಪ್ಲೀಟ್ ಆಯಿತು. ದನಿನ ಮನೆಗೆ ಏನು ಮಾಡಿದ್ದಾನೆ ಇವಾಗ, ನಾನು ಗೋಡೆ ಹೊಡೆದಿರೋ ದನಿನ ಮನೆದು ಇವ್ರು ಕಟ್ಟಾದ್ಮೇಲೆ ಏನು ಮಾಡಿದ್ದಾರೆ, ಗೌರ್ಮೆಂಟ್ ಕಡೆಯಿಂದ ಏನು ಮಾಡ್ತಾರೆ ಇವರು, ಐವತ್ತೇಳು ಸಾವಿರ ರೂಪಾಯಿ ತಗೊಂಡಿದ್ದಾನೆ. ಅದೆಲ್ಲ ಯಾರಿಗೆ ಲೆಕ್ಕ ಹೋಗುತ್ತೆ? ಐವತ್ತೇಳು ಸಾವಿರ ತಗೊಂಡಿದ್ದೀರ ಗೌರ್ಮೆಂಟ್ ಕಡೆಯಿಂದ, ಅದು ಇವಾಗ ನೀನು ಕಟ್ಟಿದ ಲೆಕ್ಕಕ್ಕೆ ಬರುತ್ತಾ? ಕಟ್ಟಿದ್ದು ನೀನೇ, ಆದರೆ ಐವತ್ತೇಳು ಸಾವಿರ ತಗೊಂಡಿದ್ದಿಲ್ಲ, ಅದೆಲ್ಲಿಗೆ ಹೋಗುತ್ತೆ? ಮತ್ತು ಅದು ನಿಂದು ಅಂತ ಅನ್ಸ್ಕೊಳತ್ತಾ? ಅದು ಯಾವುದೋ ವೇಸ್ಟ್ ಬಿದ್ದಿರೋ ಜಾಗಕ್ಕೆ ಇಷ್ಟು ಮಾಡ್ತೀಯಲ್ಲ ನೀನು. ನನ್ನಂತೋಳಿಗೆ ಹಾಂ ನಾನು ಇಷ್ಟು ದಿನ ದುಡ್ಡು ಕೊಟ್ಟು ಅಯ್ಯೋ ಪಾಪ ತಾಯಿ ಇಲ್ದೋನು ಅಂತ ನಿನ್ನ ಕರೆದು ಊಟ ಹಾಕಿ ಮಾಡಿದ್ಕೆ ಇದೇನಾ ನೀನು ಕೊಟ್ಟಿರೋದು? ಅಣ್ಣ ಅದಕ್ಕೆ ಮೇಲೆ ಜಗಳ ಮಾಡ್ಕೊಂಡು ಬಟ್ಟೆ ತುಂಬ್ಕೊಂಡು ಬಂದೆ. ಕರೆಕ್ಟಾಗಿ ಇಪ್ಪ ವರ್ಷದ ಹಿಂದೆ ಬಟ್ಟೆ ತುಂಬ್ಕೊಂಡು ಬರ್ತೀಯ ನಮ್ಮ ಮನೆಗೆ, ಒಂದೂವರೆ ತಿಂಗಳಿರ್ತೀಯ ನೀನು. ಒಂದೂವರೆ ತಿಂಗಳಿದ್ದಾಗ ನೀನು ಬೆಳಗ್ಗೆ ಟಿಫನಿಂದು ಹಿಡ್ದು ಟಿಫನಿಂದ ಹಿಡಿದು ನಿನ್ನ ಬಾಕ್ಸಿಂದ ಹಿಡಿದು ರಾತ್ರಿ ಗಂಟ ಅಡುಗೆ ಮಾಡ್ಕೊಂಡು ನೀನು ಬಟ್ಟೆ ಒಕ್ಕೊಂಡು ನನ್ನ ಕೆಲಸ ನನಗೆ ಮಾಡ್ಕೊಳಕ್ಕಾಗದೇ ಇರೋಳು. ಅವತ್ತು ಕೆಲಸದವರು ಇಲ್ಲ ನಮ್ಮ ಮನೇಲಿ, ನಾನೇ ಮಾಡ್ತಿದ್ದೆ. ನೀನು ಸೇವೆ ಮಾಡಿದ್ಕೆ ಇವತ್ತು ಏನು ಕೊಡ್ತಾ ಇದೀಯ ನನಗೆ ನೀನು? ಹೆಂಡ್ತಿ ಮಾತು ಕೇಳ್ಕೊಂಡು ಇವತ್ತು ನನ್ನ ಬೀದಿಗೆ ಬಿಟ್ಟುಬಿಟ್ಟು ಇಷ್ಟೆಲ್ಲ ಸ್ಟೇಷನು ಮಾತೆತ್ರ ಸ್ಟೇಷನ್ಗೆ ಹೋಯ್ತಿಲ್ಲ, ಏನು ನಿಂದು? ಹ್ಞೂ ಸ್ಟೇಷ್ ಸ್ಟೇಷನ್ ಅಂದರೆ ನಿಮ್ಮ ಅತ್ತೆ ಮನೆ ಮಾಡ್ಕೊಂಬಿಟ್ಟಿದ್ಯಾ? ನಮ್ಮ ಅಣ್ಣನ ಮೇಲೆ ಮೂರು ಸಾರಿ, ನನ್ನ ಮೇಲೆ ಮೂರು ಸಾರಿ, ತಿಂಗ್ಳಿಗೆ ಮೂರು ಸಾರಿ ಬರೀ ಕಂಪ್ಲೇಂಟ್ ಕೊಡೋದೇ ಆಗ್ಬಿಟ್ಟಿದೆಯಲ್ಲ. ಏನು ಮಾಡಿದ್ದೀವಿ ನಾವು ನಿನಗೆ? ಹೆಂಡ್ತಿ ಮಾತು ಕೇಳ್ಕೊಂಡು ಕುಣಿಬೇಡ ಜಾಸ್ತಿ. ಕೇಡ್ಗಾಲ ಬಂದರೆ ನಾಯಿ ಮೊಟ್ಟೆ ಇಡೋದು ಹಂಗೆ ಆಗೋದು, ಗೊತ್ತಾಯ್ತಾ? ಅದನ್ನು ತಿಳ್ಕೊಬೇಕು ನೀನು. ಜಾಸ್ತಿ ಹೆಂಡ್ತಿ ಮಾತು ಕೇಳ್ಕೊಂಡು ಕುಣಿಯೋಕೆ ಹೋಗ್ಬೇಡ. ಆಮೇಲೆ ನಾವೇನು ಮಾಡಿಲ್ಲ ನಿನಗೆ ಮೋಸ, ನಮ್ಮಿಂದನೇ ನೀನು ಕಿತ್ಕೊಂಡಿರೋದು, ನೀನೇ ಮಾಡಿರೋದು ಮೋಸ. ನೀನು ಮಾಡಿರೋದೆಲ್ಲ ಲೈವಲ್ಲಿ ನೋಡ್ತಾ ಇರ್ತಾರೆ ಎಲ್ಲರೂ ಜನ, ಅದನ್ನು ತಿಳ್ಕೊ ಫಸ್ಟು. ಅನ್ನೋದು ಆಡೋದು ಸುಮ್ಮ ಸುಮ್ಮನೆ ಎಗರಾಡೋದೆಲ್ಲ ಬಿಟ್ಬಿಡ್ರಿ. ಸ್ಟೇಷನ್ಗೆ ಹೋಗ್ಬೇಕಂತೆ, ಎಲ್ಲ ಸ್ಟೇಷನ್ ಕೂರಿಸ್ತಾರಂತೆ, ಲಾಕಪ್ಪಲ್ಲಿ ಹಾಕಿಸ್ಬಿಡ್ತಾಳಂತೆ. ಅವ್ರ ಅತ್ತೆ ಎಗರಾಡೋದು, ಅವಳ್ಯಾರೋ ತಾಯಿ ಬಂದಿಲ್ಲಿ ಲಾಕಪ್ಗೆ ಹಾಕ್ಸೋಕ್ಕೆ? ನಾವೇನು ಬದುಕಿಲ್ವ? ಅಷ್ಟು ಕಷ್ಟದಲ್ಲಿ ಬಂದು ಬದುಕಿದ್ವಿ, ಬದುಕ್ತಾ ಇದ್ದೀವಿ. ಅಷ್ಟು ಬಡತನದಲ್ಲಿ ಬದುಕಿ ಬಂದಿರೋರ್ನ ಇವತ್ತು ಇವಳು ಯಾವಳೋ ಬಂದು ನಮ್ಮನೆ ಅಳ್ಳಾಡಿಸ್ತಾಳಲ್ಲ, ಎಷ್ಟಿರಬೇಕು?
ಗೊತ್ತಿಲ್ಲ ಗುರಿ ಇಲ್ದವರೆಲ್ಲ ಬಂದು ನಮ್ಮನ್ನೆಲ್ಲ ಅಳ್ಳಾಡ್ಸಂಗೆ ಆಗ್ಬಿಟ್ರು. ಹಾಂ, ನಮ್ಮ ಅಪ್ಪನಿಗೆ ಏನು ಗೊತ್ತಿಲ್ಲ, ಹೋಗಿ ಹೋಗಿ ಅವನು ಅವ್ರ ಕೈಲಿ ಕಂಪ್ಲೇಂಟ್ ಕೊಡ್ಸೋದು. ಇವನೇ ಕೊಡಲಿ ಮೀಟಿದ್ರೆ. ಇಲ್ದವೆಲ್ಲ ಮಾತಾಡಿ ಮಾತಾಡಿ ಕಂಪ್ಲೇಂಟ್ ಕೊಡಿಸಿ ಕೊಡಿಸಿ ಹಿಂಗೆ ಮಾಡೋದು ನಮ್ಮನ್ನು ಟೈಮ್ ವೇಸ್ಟ್ ಮಾಡ್ಕೊಂಡು. ಬುದ್ಧಿ ಇರಬೇಕಲ್ವ ಎಲ್ರಿಗೂ. ಏನಕ್ಕಪ್ಪ ಇರೋದೊಂದು ಎರಡು ದಿನ ನೆಮ್ಮದಿಯಾಗಿ ಇರೋದು ಬೇಡವಾ? ಸೊಂಟ ಮುರಿದ್ರು, ನನ್ನ ಗಂಡ ಅವ್ನು ನೋಡ್ಕೊತಿಲ್ಲ, ಇಷ್ಟು ನೆಮ್ಮದಿ ಹಾಳು ಮಾಡ್ಕೊಂಡು ಬದುಕ್ತಾ ಇದ್ದೀನಿ ನಾನು. ಇನ್ನೂ ನೆಮ್ಮದಿ ಇಲ್ದಂಗೆ ಮಾಡ್ತಿರಲ್ಲ, ಏನಕ್ರಲ್ಲ ನಿಮ್ಗೆ ಏನು ಬಂದಿದೆಯೋ? ಒಂದೊಂದು ಟೈಮ್ ನೀರು ಕುಡಿಯೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ರೆಸ್ಟ್ ರೂಮ್ಗೆ ಹೋಗ್ಬೇಕು ಅನ್ನೋ ಒಂದು ವ್ಯವಸ್ಥೆ ಇಲ್ಲ. ಇದೆಲ್ಲ ಗೊತ್ತು. ನಾಲ್ಕು ವರ್ಷ ಹಾಸಿಗೆ ಮೇಲೆ ಬಿದ್ದಿದ್ದೋಳನ್ನ ಇವತ್ತು ಒಂದಿನ ಒಂದೆರಡು ಕಡೆ ಓಡಾಡಂಗೆ ಆಗಿದ್ದೀನಿ. ಆ ಪರಿಸ್ಥಿತಿಗೆ ಬರೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ. ಇವತ್ತು ಕೂಡ ನೆಮ್ಮದಿ ಇಲ್ದಂಗೆ ಮಾಡ್ತಿರಲ್ಲ, ಹೆಂಗೆ ಬದುಕ್ಬೇಕು ನಾನು? ರಿಂಕು ನೋಡಿ ಏನು ಮಾಡ್ತಾ ಇದ್ದಾನೆ ಅಂತ. ಏಯ್, ಏನು ಮಾಡ್ತಾಯಿದ್ಯೋ ರಿಂಕು? ಓಲೆ ಕಿತ್ತಾಕ್ತಿದ್ಯೇನೋ? ಬೇಡ ಕಣೋ. ಏ ರಿಂಕು, ರಿಂಕು, ಏ ರಿಂಕು. ತೋ ಏನೋ ಮಗ ಕೀಳೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವನೆ. ರಿಂಕು, ಏನಪ್ಪ ತೀಟೆ ಮಾಡ್ತಾಯಿದ್ಯಾ? ಯಾಕಪ್ಪ ತೀಟೆ ಮಾಡ್ತೀಯಾ ಹೇಳು, ಹೇಳಪ್ಪ. ಅಯ್ಯೋ ಬಿಡ್ಸು ಬಿಡ್ಸು ಬಿಡ್ಸು, ಅಯ್ಯೋ ಬೇಡ ಬೇಡ ಪ್ಲೀಸ್ ಪಾ, ಬೇಡ ಬೇಡ ಕಣೋ, ಬೇಡ, ಬಿಡ್ಸು ಬಿಡ್ಸು. ಅಯ್ಯೋ ಯಪ್ಪ ದೇವ ಹೋಗತ್ತಾಗೆ. ಏನು ನಿನ್ನ ಹತ್ರ ಏನು ಇಟ್ಕೊಳಕ್ಕಾಗಲ್ಲ ನಾವು, ಕೈ ಕಚ್ಬಿಡ್ದು ಕಣ. ಅಮ್ಮ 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 ಅಮ್ಮ. ನೋಡಿ ಎಷ್ಟು ತೀಟೆ ಮಾಡ್ತಾನೆ ನೋಡಿ, ಎಷ್ಟು ತೀಟೆ. ಅಯ್ಯೋ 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 ಅಯ್ಯೋ. ಬೆಡ್ ಮೇಲೆಲ್ಲ ಅದು ಇದು ಅಂಟ್ಕೊಂಡಿದ್ದೀನಿ ಇವಾಗ, ಇನ್ನೂ ಏನು ಎತ್ತಿಲ್ಲ. ರಿಂಕುಗೆ ಏನೋ ಒಂದು ಬುಕ್ ಮಾಡಿದ್ದೆ, ಪಾಪ ನಾನ್ ವೆಜ್ ಹಾಕಿಲ್ಲ ರಿಂಕುಗೆ. ಒಂದು ವಾರ ಒಂದೂವರೆ ವಾರದ ಮೇಲೆ ಆಗ್ಬಿಡ್ತು. ಪೂರ್ವಿ ಇದ್ದಾಗ ಒಂದಿನ ಇಲ್ಲೇ ಎಲ್ಲೋ ಕಬಾಬ್ ತರ್ಸಾಕಿದ್ದೆ, ಬಟ್ ನಾನು ಹೊರಗಡೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಏನೋ ಒಂದು ಬುಕ್ ಮಾಡಿಬಿಟ್ಟು ರಿಂಕುಗೆ ಚಿಕನ್ನು ಹಾಕಿದ್ದೆ. ಪಾಪ ರಿಂಕುಗೆ ಎಲ್ಲಿಂದ ಬರುತ್ತೆ ಚಿಕನ್ ತಿನ್ನೋಕ್ಕೆ? ಚಿಕನ್ ಅಂದರೆ ಚೆನ್ನಾಗಿ ತಿಂತಾನೆ. ಫಿಶ್ ತಂದಿದ್ನಲ್ಲ, ಸ್ವಲ್ಪ ವೇಸ್ಟೇಜ್ ಎಲ್ಲ ಮುಗಿಸ್ಕೊಂಡು ಆ ಮೊನ್ನೆ ದಿನ ಅದನ್ನು ತಿಂದೇ ಇಲ್ಲ ಇವನು, ಅವ್ನಿಗಾಗಲ್ಲ ಅನಿಸುತ್ತೆ ಫಿಶ್ಶು. ಚಿಕನ್ ಚೆನ್ನಾಗಿ ಇಷ್ಟಪಡ್ತಾನೆ. ಆಮೇಲೆ ದಿನ ಹಾಕಿದ್ರೆ ಅದೇ ಅಭ್ಯಾಸನೂ ಆಗ್ಬಿಡ್ತಾನೆ. ಕಚ್ಚಬಾರ್ದಮ್ಮ, ಹೇ ರಿಂಕು ಕಚ್ಚಬಾರ್ದು ಪ್ಲೀಸ್ ಕಣೆ. ಅಯ್ಯೋ ತೀಟೆ ಸಖತ್ತಾಗಿ ಮಾಡ್ತಾನಪ್ಪ. ಈ ಹಸಿಗಿರೋದೆಲ್ಲ ಇವತ್ತು ಮಾಡಿರೋದು. ಬೀಡ್ಸ್ ಮಾಡ್ಕೊಳಕ್ಕಾಗಿಲ್ಲ, ಅದಕ್ಕೆ ಪಿನ್ ಹಾಕಿ ಪಿನ್ ಹಾಕಿ ಬಿಟ್ಟಿದ್ದೀನಿ. ಆಮೇಲೆ ಬೀಡ್ಸ್ನ ಜಾಯಿನ್ ಮಾಡಿದ್ರೆ ಆಯಿತು ಅಂತ. ಫೈರಿಂಗ್ ಆದಮೇಲೆ ಆರ್ಟಿಫಿಷಿಯಲ್ ಬೀಡಾದರೂ ಹಾಕ್ಬೋದು ಅದ್ರೊಳಗಡೆ, ಇಲ್ಲ ಮಣ್ಣಿನ ಬೀಡಾದರೂ ಅಟ್ಯಾಚ್ ಮಾಡ್ಬೋದು. ಈ ಒಣಗಿರೋದೆಲ್ಲ ನೆನ್ನೆ ಮಾಡಿರೋದು. ಸೊ ಇವತ್ತೊಂದಷ್ಟು ಸರಗಳು ಮಾಡೋದು ಮಾಡಿದ್ದೀನಿ. ಒಂದೇ ಥರ ಇದೆಯಲ್ಲ ಅದೆಲ್ಲ ಸರಗಳಿಗೆ ಹಾಕುವಂಥದ್ದು ಬೀಡ್ಗಳು ಒಂದೇ ಥರ ಇರೋವೆಲ್ಲ ಅವೇನೆ. ಇದರಲ್ಲಿ ಒಂದು ಎರಡು ಸರ ಸಖತ್ತಾಗಿ ಬಂದಿದೆ, ಒಂದೆರಡು ಪೆಂಡೆಂಟು ಸಖತ್ತಾಗಿ ಬಂದಿದೆ. ತೋರಿಸ್ತೀನಿ ರೀ ಯಾವುದಂತ. ಅಯ್ಯೋ ಇಟ್ಕೊಳಕ್ಕೆ ಹೋದರೆ ಇದ್ರ ಮೇಲೆ ಇಡಬೇಕಾಗುತ್ತೆ.
ಇದು ಅಲ್ಲ, ಇದು ಚೆನ್ನಾಗಿದೆ. ಎರಡು ಜಾಯಿನ್ ಮಾಡಿದ್ದೀನಿ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಫೈಯರ್ ಆದಮೇಲೆ ಪೇಂಟಿಂಗ್ ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಸೊ ಒಣಗಿರೋದಕ್ಕೆ ಅಷ್ಟು ಕ್ಯಾಮ್ರಾ ಕಣ್ಣಿಗೆ ಚೆನ್ನಾಗಿ ಕಾಣ್ತಿಲ್ಲ. ಹಸಿದು ಈ ಥರ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಾಯಿತ್ತು. ಬಟ್ ಇದು ಒಂದು ಸಾರಿ ಫೈರ್ ಆಗಬೇಕು, ಫೈರ್ ಆಗಿ ಪೇಂಟಿಂಗ್ ಆದರೆ ಸಖತ್ತಾಗಿ ಕಾಣಿಸುತ್ತೆ. ಎರಡಕ್ಕೂ ಜಾಯಿನ್ ಮಾಡೋದು. ಮತ್ತು ಇನ್ನೊಂದಿದೆ, ಅದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಹಿಂಗಿಟ್ರೆ ಈ ಥರ ಬೀಡಿದೆಯಲ್ಲ, ಹ್ಯಾಂಗಿಂಗ್ ಬೀಡು ಸಖತ್ತಾಗಿ ಕಾಣಿಸುತ್ತೆ. ಇದು ತುಂಬ ಚೆನ್ನಾಗಿದೆ ಇದು. ಮತ್ತು ಇದೇ ಥರ ಬೀಡು ಇನ್ನೊಂದಕ್ಕೂ ಹಾಕಿದ್ದೀನಿ. ಇದು ಅಷ್ಟೇ ಹ್ಯಾಂಗಿಂಗ್ ಬೀಡು. ಈ ಥರ ಎಲ್ಲ ಮೋಲ್ಡ್ ವರ್ಕ್ ಮಾಡಿದ್ದೀನಿ. ಇದನ್ನು ಮಾಡೋಕ್ಕೂ ಟೈಮ್ ತೊಗೊಳುತ್ತಪ್ಪ ಸಿಕ್ಕಾಪಟ್ಟೆ. ಇವೆಲ್ಲ ಸೈಡ್ ಬೀಡ್ಗಳಲ್ವ, ಒಂದೇ ಥರ ಬೀಡ್ಗಳು ಬರ್ತವೆ ನೋಡಿ. ಹೋಲ್ ಮಾಡೋದಿದೆಯಲ್ಲ ತುಂಬ ಕಷ್ಟ. ಆಮೇಲೆ ಒಂದೇ ಸ್ಟ್ರೈಟ್ ಬಂದಿರಬೇಕು, ಒಂದೇ ಲೆಂತ್ ಬಂದಿರಬೇಕು. ಆತಾಗಿತ್ತಾಗಾಯಿತು ಅಂದರೆ ಬೀಡ್ಗಳು ಸೊಟ್ಟ ಸೊಟ್ಟ ಹೋಗ್ಬಿಡ್ತೈತೆ, ಆಮೇಲೆ ಪೋಣ್ಸೋಕ್ಕಾಗಲ್ಲ. ಸೊ ಆ ಒಂದು ಉದ್ದೇಶದಿಂದ ಒಂದೇ ಲೈನಲ್ಲಿ ಮಾಡಬೇಕು. ಇದನ್ನು ಅಷ್ಟೇ ನೋಡಿ, ಎರಡು ಹೋಲ್ ಮಾಡಿದ್ದೀನಲ್ಲ, ಇವೆಲ್ಲ ಹೋಲ್ಗಳು ತುಂಬ ಕಷ್ಟ ಆಗುತ್ತೆ. ಇದು ಒಂದು ಕಡೆ ಸೈಡ್ ಬೀಡಾದರೆ ಇನ್ನೊಂದು ಕಡೆ ಸೈಡ್ಗೆ ಉಲ್ಟಾ ಬರುತ್ತೆ, ಇದು ಇದಕ್ಕೆ ಆಪೋಸಿಟ್ ಬರುತ್ತೆ.
ಇಷ್ಟೊತ್ತು ವರ್ಕ್ ಮಾಡಿದ್ದಾಯಿತು. ಟೈಮ್ ಆಗಲೇ ಹನ್ನೊಂದು ಹೊತ್ತಾಗ್ಬಿಟ್ಟೈತೆ. ಬಟ್ಟೆ ಬೇರೆ ಹೊರಗಡೆ ಹಾಕಿರೋದನ್ನ ಒಳಗಡೆ ತಂದಾಕಿ ಮಲ್ಕೋಬೇಕು. ಯಾಕಂದರೆ ನಾನು ಬೆಳಗ್ಗೆ ಹೊತ್ತು ಎದ್ದೇಳೋದು ಲೇಟು. ಅಲ್ಲಿ ಯಾವ್ಯಾವ ಬಟ್ಟೆ ನಾಯಿಗಳೆಲ್ಲ ಕಚ್ಕೊಂಡು ಹೋಗ್ಬಿಡ್ತಾವೋ ಏನೋ ಗೊತ್ತಿಲ್ಲ. ಅದಕ್ಕೆ ಸ್ಟ್ಯಾಂಡ್ ಬೇರೆ ಹೊರಗಡೆ ಹಾಕಿಸ್ಬಿಟ್ಟಿದ್ದೀನಿ. ಸ್ಟ್ಯಾಂಡ್ ಹೆಂಗೆ ಎತ್ಕೊಬರಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸ್ಟ್ಯಾಂಡ್ ಯಾವತ್ತೂ ಆಚೆ ಕಡೆ ತೊಗೊಂಡೋಗಿ ಹಾಕಿದ್ದಿಲ್ಲ, ಇವತ್ತು ಹಾಕಿಸ್ಬಿಟ್ಟಿದ್ದೀನಿ. ಹೆಂಗೆ ಎತ್ಕೊಬರೋದು ಅಂತ ಗೊತ್ತಿಲ್ಲ. ಹನ್ನೊಂದು ಗಂಟೆ ಬೇರೆ ಬೇರೆ ಆಗ್ಬಿಟ್ಟೈತೆ.
ಏ ರಿಂಕು, ಒಳಗಡೆ ನಡೆಯು, ನಾಯಿ ಬಂದ್ಬಿಡ್ತಾನೆ, ಸರಿ ಇಲ್ಲ. ಯಪ್ಪ, ಅಂತೂ ಇಂತೂ ಆ ಗೇಟಿಂದ ಈ ಗೇಟ್ವರೆಗೂ ಎಳ್ಕೊಂಡೆ ಬಂದಿದ್ದೀನಿ. ಸಾಕಾಗ್ಬಿಡ್ತು. ಮಾಡಿಟ್ಟಿದ್ದೀನಿ, ಅಲ್ಲೆಲ್ಲ ಕ್ಲೇ ವರ್ಕ್ ಇಟ್ಟಿದ್ದೀನಿ. ಇವನೇನಾದರೂ ಬೆಳಗ್ಗೆ ನನಗಿನ್ನ ಬೇಗ ಇದ್ದರೆ ಏನು ಗತಿ ನೋಡಿ. ಅಲ್ಲೆಲ್ಲ ತೊಗೊಂಡೋಗಿ ಏನೆಲ್ಲ ಮಾಡಿದ್ದಾನೆ ಅಂತ. ಈಗ ಬಟ್ಟೆ ತೊಗೊಂಡೋಗಿದ್ದೀನಿ, ಸಂದಿಲ್ಲ ನಾನು ಹೋಗೋಕ್ಕಾಗುತ್ತಾ? ಈ ನನ್ನ ಮಗ ಮಾಡಿರೋ ಕೆಲಸ ಒಂದೇ ಎರಡ ನೋಡಿ. ಈಗ ಅಲ್ಲಿಂದ ಗುಡ್ಸ್ಕೊಂಬರೋ ಕಸ ಹೋಗ್ಬೇಕು ಅಂದರೆ ನಾಳೆ ಇಲ್ಲಿರೋನೆಲ್ಲ ಎತ್ತಿ ನೀಟಾಗಿ ಗುಡ್ಸ್ಕೊಬೇಕು. ಹಂಗೆ ತೊಗೊಂಡೋಗ್ತಾನೆ ಸಂದಿಗೆಲ್ಲ ತೊಗೊಂಡೋದ್ರೆ ನಾನು ಹೆಂಗೆ ಮಾಡೋದು? ನನ್ನ ಮಗ ಮಾಡ್ತಾರೋದು. ಬಾಯ್ಲಿ, ಏಯ್ ರಿಂಕು ಬಾಯ್ಲಿ, ಬಾರೋ ಇಲ್ಲಿ, ಏನೋ ತೊಗೊಂಡೋಗ್ತಾರದಲ್ಗೆ. ಇವು ಒಂದೊಳ್ಳೆ ಕತೆ. ಈ ವಿಡಿಯೋ ನೋಡಿದಾದ್ಮೇಲೆ ನಿಮ್ಗೆ ಏನು ಅನಿಸ್ತು ಅಂತ ಒಂದು ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ನಾನಿರೋ ಸಿಚುವೇಶನ್ಗೆ ಎಲ್ಲರೂ ನನ್ನ ಅಂದರೆ ಏನು ಯೂಸ್ ಇಲ್ಲ. ಬಟ್ ಯಾಕೆ ಎಲ್ರಿಗೂ ಅರ್ಥ ಆಗ್ತಿಲ್ಲ ಅಂತ ನನಗೂ ಅರ್ಥ ಆಗ್ತಿಲ್ಲ ಅದು.
ಅಂದರೆ ನಾನಿರೋ ಸಿಚುವೇಶನ್ಗೆ ನಾನು ಎಲ್ಲೋಗಿ ಏನು ಮಾಡಬೇಕು, ಯಾವ ಕಡೆ ಸಪೋರ್ಟ್ ಇಲ್ಲ, ಯಾವ ಕಡೆ ಇದಿಲ್ಲ, ಹೆಂಗೆ ಬದುಕಬೇಕು ತಾನೆ ನಾನು ತಾನೇ. ಒಂದು ಹೆಣ್ಮಗಳಾಗಿ ನಾನು ಯಾರು ನೋಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ ಅಂತೇಳಿ ಇಷ್ಟು ಕಷ್ಟಪಟ್ಟು ಬದುಕ್ತಾ ಇದ್ದೀನಿ. ಸೊ ನಾನು ಕಷ್ಟಪಟ್ಟು ಬದುಕೋ ಬದುಕಿಗೆ ನೀವು ಸಹಾಯ ಮಾಡಬೇಕು ಅನ್ನೋದಾದರೆ ನನ್ನ ವಿಡಿಯೋ ನೋಡಾದ್ಮೇಲೆ ಒಂದು ಲೈಕ್ ಕೊಡಿ, ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಒಂದು ಲೈಕು ಮತ್ತು ಕಮೆಂಟು ಶೇರ್ಗಳು ಕೂಡ ನನಗೆ ಒಳ್ಳೆಯದನ್ನೇ ಮಾಡುತ್ತೆ, ಅದು ಕೌಂಟ್ ಕೂಡ ಆಗುತ್ತೆ ನನಗೆ. ಸೊ ಇವತ್ತೇನೋ ಒಂದು ಯೂಟ್ಯೂಬಿಂದ ಬರ್ತಿದೆ ಅಂದರೆ ಅದು ನಿಮ್ಮ ಒಂದು ಸಹಾಯದಿಂದನೇ ಅಂತ ಹೇಳ್ತೀನಿ. ಯಾಕಂದರೆ ನೀವು ನನ್ನ ವೀಡಿಯೋ ನೋಡಿ ಅಷ್ಟು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ.